ಆಕಾಶವಾಣಿ ಭದ್ರಾವತಿ. ಕೇಳುಗರೆ, ಇಂದು ಕಿಸಾನ್ ದಿವಸ್. ಈ ಹಿನ್ನೆಲೆಯಲ್ಲಿ ದಾವಣಗೆರೆಯ ಐಸಿಆರ್ ತರಳುಬಾಳು ಕೃಷಿ ವಿಜ್ಞಾನ ಕೇಂದ್ರದ ಮಣ್ಣು ವಿಜ್ಞಾನ ವಿಷಯ ತಜ್ಞರಾದ ಡಾ H.M. Sanna gowder ಅವರೊಂದಿಗೆ ಸಂವಾದ. ಇವರೊಂದಿಗೆ ಸಂವಾದದಲ್ಲಿ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮದ ಮುಖ್ಯಸ್ಥರಾದ ಎಸ್ಆರ್ ಭಟ್.
ಕೇಳುಗರೆ, ಇಂದು ಡಿಸೆಂಬರ್ 23. ಡಿಸೆಂಬರ್ 23 ಅಂತಂದ ಕೂಡಲೇ ನಾವು ಪ್ರತಿಯೊಬ್ಬ ರೈತರನ್ನು ನೆನೆಸಿಕೊಳ್ಳುವಂತಹ ದಿನ ಇಂದು ರಾಷ್ಟ್ರೀಯ ಕಿಸಾನ್ ದಿವಸ್. ಈ ರಾಷ್ಟ್ರೀಯ ಕಿಸಾನ್ ದಿವಸ್ ಹಿನ್ನೆಲೆಯಲ್ಲಿ ನಾವಿಂದು ದೂರವಾಣಿಯ ಮುಖಾಂತರ ಮಾತನಾಡಿಸ್ತಾ ಇದ್ದೀವಿ ದಾವಣಗೆರೆಯ ಐಸಿಆರ್ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರದ ಮಣ್ಣು ವಿಜ್ಞಾನ ವಿಷಯದ ತಜ್ಞರಾದಂತಹ ಡಾಕ್ಟರ್ H.M. ಸಣ್ಣಗೌಡರನ್ನ. ಸಣ್ಣಗೌಡ್ರೆ, ನಮಸ್ಕಾರ ಹಾಗೂ ಸ್ವಾಗತ.
ನಮಸ್ಕಾರ ಸರ್.
ಇವತ್ತು ವಿಶೇಷವಾಗಿ ನಿಮ್ಮದೇ ದಿನ ಸಣ್ಣಗೌಡ್ರೆ, ಇವತ್ತು ಕಿಸಾನ್ ದಿವಸ್.
ಹೌದು ಸರ್, ಹೌದು ಸರ್.
ಏನಿದು ಕಿಸಾನ್ ದಿವಸ್ ಅಂತಂದ್ರೆ?
ಸರ್, ಪ್ರತಿ ವರ್ಷ ಡಿಸೆಂಬರ್ 23ನ್ನ ನಾವು ರಾಷ್ಟ್ರೀಯ ಕಿಸಾನ್ ದಿವಸ್ ಅಂತ ಹೇಳ್ತೀವಿ, ಅಥವಾ ಕನ್ನಡದಲ್ಲಿ ಹೇಳ್ಬೇಕು ಅಂತಂದ್ರೆ ಕೃಷಿಕರ ದಿನ ಅಂತಂದು ಹೇಳ್ಬೋದು ಸರ್. ಇದನ್ನ 2001ನೇ ಇಸ್ವಿಯಿಂದ ನಾವು ಆಚರಿಸ್ಕೊಂಡ ಬಂದಿದ್ದೀವಿ ಸರ್, ಗೌರ್ಮೆಂಟ್ ಆಫ್ ಇಂಡಿಯಾ ಕಡೆಯಿಂದ. ಮುಖ್ಯವಾಗಿ ಏನಂದ್ರೆ ಸರ್, ನಮ್ಮ 5ನೇ ಪ್ರೈಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಶ್ರೀ ಚೌಧರಿ charan sing ಅವರ ಒಂದು ಜ್ಞಾಪಕಾರ್ಥವಾಗಿ ಈ ಒಂದು ದಿನವನ್ನ ಆಚರಣೆ ಮಾಡ್ತಿದ್ದೀವಿ ಸರ್.
ಯಾಕೆ ನಾವು ಈ ದಿನವನ್ನೇ ಕೃಷಿಕರ ದಿನ ಅಂತ ಆಚರಣೆಗೆ ತರೋದಕ್ಕೆ ಕಾರಣ ಆಯಿತು ಅಂತ ಹೇಳ್ತೀರಿ ಸಣ್ಣಗೌಡ್ರೆ?
ಈಗ ಚೌಧರಿ charan sing ಸರ್ ಏನಿದ್ರು ನಮ್ಮ 5ನೇ ಏನು ಪ್ರಧಾನಮಂತ್ರಿಗಳಂತಂದು ಹೇಳ್ತೀವಿ. ಇವರು ರೈತ ಸಂಕುಲಕ್ಕೆ ಸಾಕಷ್ಟು ಕೆಲಸಗಳನ್ನ ಮಾಡಿಕೊಟ್ಟಿದ್ದಾರೆ ಸರ್. ಆಮೇಲೆ ನಮ್ಮ ದೇಶದಲ್ಲಿ ಕೃಷಿಯ ಒಂದು ಉತ್ಪಾದನೆ ಇರ್ಬೋದು, ಮತ್ತೆ ಕೃಷಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಾಕಷ್ಟು ಕೆಲಸಗಳನ್ನ ಅವರ ಒಂದು ಟೆನ್ಯೂರ್ನಲ್ಲಿ ಇರ್ಬೋದು. ಹಾಗೆ ಅವರು ಉತ್ತರ ಪ್ರದೇಶದ ಒಂದು ಮುಖ್ಯಮಂತ್ರಿ ಆಗಿದ್ದಾಗಲೂ ಕೂಡ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಮತ್ತೆ ಉತ್ತರ ಪ್ರದೇಶದಲ್ಲಿ ಅವರು ಅಗ್ರಿಕಲ್ಚರ್ ಮಿನಿಸ್ಟರ್ ಕೂಡ ಆಗಿದ್ರು. ಮತ್ತೆ ನಮ್ಮ ಒಂದು ಭಾರತದ ಒಂದು ಅಗ್ರಿಕಲ್ಚರ್ ಮಿನಿಸ್ಟರ್ ಆಗಿನೂ ಕೂಡ ಕೆಲವು ಕಾಲ ಅವರು ಕೆಲಸ ಮಾಡಿದ್ದಾರೆ ಸರ್. ಅವರು ಈ ಒಂದು ರಾಜಕೀಯಕ್ಕೆ ಬರೋದಕ್ಕಿಂತ ಮುಂಚೆ ಅವ್ರು ಏನಪ್ಪಾ ಅಂತಂದ್ರೆ ಈ ರೈತಾಪಿ ಕುಟುಂಬದಿಂದ ಬೆಳೆದು ಬಂದಿರೋರು, ರೈತರ ಕಡೆಗೆ ಸ್ವಲ್ಪ ಜಾಸ್ತಿ ಒಲವು ಇರ್ತಕ್ಕಂಥ ಒಬ್ಬ ರಾಜಕಾರಣಿ ಅಂತಂದು ನಾವು ಹೇಳ್ಬೋದು ಸರ್. ಅವರ ಕೆಲಸಗಳನ್ನ ನಾವು ನೋಡೋದಾದ್ರೆ ಮೊಟ್ಟ ಮೊದಲನೇದಾಗಿ ಅವರು UP ನಲ್ಲಿ ಏನಪ್ಪಾ ಅಂತಂದ್ರೆ ಈ ಒಂದು ರೈತರ ಒಂದು ಸಾಲ ಮನ್ನಾವನ್ನ ಮಾಡಿರ್ತಕ್ಕಂಥ ಒಬ್ಬ ರಾಜಕಾರಣಿ ಅಂತಂದು ಹೇಳ್ಬೋದು. ಹಾಗೆ ನಾವೇನು ಈ ಒಂದು ಟೆನೆನ್ಸಿ ಲ್ಯಾಂಡ್ ಆಕ್ಟ್ ಏನ್ ಬಂತು ಸರ್, ಅವಾಗನೂ ಕೂಡ ಅವರ ಒಂದು ಕಾಂಟ್ರಿಬ್ಯೂಷನ್ ಸಾಕಷ್ಟು ಇರೋದ್ರಿಂದ ಏನಪ್ಪಾ ಅಂತಂದ್ರೆ ಸಾಕಷ್ಟು ಈ ಲ್ಯಾಂಡ್ಲೆಸ್ ಫಾರ್ಮರ್ಸ್ ಅಂತ ನಾವು ಹೇಳ್ತೀವಿ, ಜಮೀನ್ ಇಲ್ಲದೆ ಇರ್ತಕ್ಕಂಥ ಜನಗಳಿಗೆ ಎಲ್ಲರಿಗೂ ಒಂದೇ ರೀತಿಯಾಗಿ ಜಮೀನು ಸಿಗಬೇಕು ಅಂತ ಒಂದು ಆಕ್ಟ್ ಮಾಡಿಬಿಟ್ಟು ಅಲ್ಲಿ ಏನಪ್ಪಾ ಅಂತಂದ್ರೆ ಅವರು ಎಲ್ಲರಿಗೂ ಜಮೀನು ಸಿಗುವ ಹಾಗೆ ಒಂದು ಕೆಲಸವನ್ನ ಮಾಡಿದ್ದಾರೆ. ಜೊತೆಗೆ ಏನಪ್ಪಾ ಅಂತಂದ್ರೆ ಸಾಕಷ್ಟು ಕೃಷಿಯ ಉತ್ಪನ್ನವನ್ನ ಹೆಚ್ಚು ಮಾಡ್ಲಿಕ್ಕೆ ಬೇಕಾಗಿರ್ತಕ್ಕಂಥ ವಿವಿಧ ಯೋಜನೆಗಳನ್ನ ಅವರು ಹಾಕೊಂಡಿದ್ರು ಸರ್. ಸೊ ಹಾಗಾಗಿ ಅವರ ಒಂದು ಜ್ಞಾಪಕಾರ್ಥವಾಗಿ ಈ ಒಂದು ದಿನವನ್ನ ಆಚರಣೆ ಮಾಡ್ತಿದ್ವಿ.
ಚೌಧರಿ charan sing ಅವರ ನೆನಪಿಗೋಸ್ಕರನೇ ಈ ಒಂದು ದಿವಸವನ್ನು ಕಿಸಾನ್ ದಿವಸನ್ನಾಗಿ ತಾವು 2001ರಿಂದನೇ ಆಚರಣೆ ಮಾಡ್ತಾ ಬರ್ತಿದ್ದೀವಿ ಅಂತ ಹೇಳಿದ್ರೆ ಸಣ್ಣಗೌಡ್ರೆ. ಹಾಗೆಯೇ ತಾವೂ ಕೂಡ ಮಣ್ಣು ವಿಜ್ಞಾನ ವಿಷಯದ ತಜ್ಞರಾಗಿರೋದ್ರಿಂದ ನಮ್ಮ ಕಿಸಾನ್ಗಳಿಗೆ, ಅಂದರೆ ನಮ್ಮ ರೈತರಿಗೆ ತಾವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಸರ್, ಇದು ಒಂದು ರೈತರಾಗಿ ನಾವು ಇರೋದಕ್ಕೆ ಒಂದು ಹೆಮ್ಮೆ ಪಡಬೇಕಾಗುತ್ತೆ ಸರ್. ಆಮೇಲೆ ನಮ್ಮ ದೇಶ ಏನಪ್ಪಾ ಅಂತಂದ್ರೆ ರೈತಾಪಿ ದೇಶ ಅಂತಂದೇ ಹೇಳ್ಬೋದು ಸರ್. ಯಾಕಂದ್ರೆ ನಮ್ಮ ಈ ಒಂದು ರೂರಲ್ ಏರಿಯಾದಲ್ಲಿ ನಾವು ಗ್ರಾಮೀಣ ಪ್ರದೇಶದಲ್ಲಿ ಸರಿಸುಮಾರು 70%ಗಿಂತನೂ ಜಾಸ್ತಿ ಪಾಪ್ಯುಲೇಷನ್ ನಮ್ಮ ಜನಸಂಖ್ಯೆ ಏನಪ್ಪಾ ಅಂತಂದ್ರೆ ಈ ಒಂದು ಕೃಷಿಯನ್ನೇ ಆಧಾರವಾಗಿ ಇಟ್ಕೊಂಡಿದೆ ಸರ್. ಅಂದ್ರೆ ನಮ್ಗೆ ಒಂದು ಸಾಕಷ್ಟು ಒಂದು 70%ನಷ್ಟು ಜನ ನಾವು ರೈತರು ಅಂತಂದು ಹೇಳಿದ್ರು ತಪ್ಪಾಗ್ಲಾರ್ದು ಸರ್. ಯಾಕಂದ್ರೆ ಅವರೆಲ್ಲರೂ ಈ ಕೃಷಿಯ ಉತ್ಪಾದನೆಯಲ್ಲಿ ತೊಡಗಿಕೊಂಡಿರೋದ್ರಿಂದ ಮುಖ್ಯವಾಗಿ ನಮ್ಮ ದೇಶ ಏನು ನಾವು ಕೃಷಿ ದೇಶ ಅಂತ ಹೇಳ್ತೀವಿ. ಜೊತೆಗೆ ನಮ್ಮ ಒಂದು ದೇಶದ ಅಭಿವೃದ್ಧಿಗೆ ಅಂದ್ರೆ ನಾವೇನ್ GDP ಅಂತ ಹೇಳ್ತೀವಿ, ಕೃಷಿನೇ ನಮ್ಮ ಅಭಿವೃದ್ಧಿನಲ್ಲಿ ಮುಖ್ಯವಾದ ಪಾತ್ರ ವಹಿಸೋದ್ರಿಂದ ನಮ್ಮ ದೇಶದ ಒಂದು ಭದ್ರತೆ ಇರ್ಬೋದು, ದೇಶಕ್ಕೆ ಆಹಾರ ಕೊಡೋದಿರ್ಬೋದು. ಯಾಕೆಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಒಂದು ಈ ಒಂದು ಇಡೀ ಪ್ರಪಂಚದಲ್ಲೇ ನಂಬರ್ 1 ದೇಶ ಆಗಿದೆ ಸರ್ ಜನಸಂಖ್ಯೆನಲ್ಲಿ. ಇಷ್ಟೊಂದು ಜನಸಂಖ್ಯೆಗೆ ಸರಿಸುಮಾರು ಈಗ ನಾವೇನಪ್ಪಾ ಅಂತಂದ್ರೆ ಇನ್ನೊಂದು ವರ್ಷ ಬಿಟ್ರೆ ನಾವೇನಪ್ಪಾ ಅಂದ್ರೆ ಸುಮಾರು 150 ಕೋಟಿಯಷ್ಟು ಜನಸಂಖ್ಯೆ ಆಗ್ಬೋದು. ಈ ಅಷ್ಟೊಂದು ಜನಸಂಖ್ಯೆಗೆ ನಾವು ಆಹಾರವನ್ನು ಒದಗಿಸ್ಬೇಕು ಅಂತಂದ್ರೆ ಇದು ಸಾಮಾನ್ಯವಾದ ಕೆಲಸ ಅಲ್ಲ ಸರ್. ಇವ್ರಿಗೆಲ್ಲರಿಗೂ ಆಹಾರ ಒದಗಿಸ್ಕೊಟ್ಟು ಅವ್ರಿಗೆ ಆರೋಗ್ಯಯುತವಾಗಿ ಕಾಪಾಡಬೇಕು ಅಂತಂದ್ರೆ ಅದು ನಮ್ಮ ರೈತನಿಂದ ಮಾತ್ರ ಸಾಧ್ಯ ಸರ್. ಹಾಗಾಗಿ ಇವರಿಗೂ ಕೂಡ ನಾವು ಏನಪ್ಪಾ ಅಂತಂದ್ರೆ ರೈತರಿಗೂ ಕೂಡ ಒಂದು ದಿನವನ್ನ ಮೀಸಲಿಟ್ಟು ಅವರಿಗೆ ಏನಪ್ಪಾ ಅಂತಂದ್ರೆ ನಾವು ಒಂದು ಸನ್ಮಾನವನ್ನ ಮಾಡ್ಲೇಬೇಕಾಗುತ್ತೆ ಸರ್.
ನಾವು ಉಳುವ ಯೋಗಿಯ ನೋಡಲ್ಲಿ ಅಂತ ರೈತನನ್ನು ತೋರಿಸ್ತೀವಿ, ರೈತನೇ ನಮ್ಮ ದೇಶದ ಬೆನ್ನೆಲುಬು ಅನ್ನುವಂಥ ಮಾತನ್ನು ಕೂಡ ಹೇಳ್ತಾನೆ ಇರ್ತೀವಿ. ಹಾಗೆಯೇ ಆರ್ಥಿಕ ಭದ್ರತೆಗೆ, ಆಹಾರ ಭದ್ರತೆಗೆ ರೈತ ಇಲ್ಲ ಅಂತಂದರೆ ಸಾಧ್ಯನೇ ಇಲ್ಲ ಅಂತ ಒಂದು ಮಾತನ್ನು ಆಗಾಗ ಹೇಳ್ತಾ ಇರ್ತೀವಿ. ಹಾಗೆಯೇ ಸಣ್ಣಗೌಡ್ರೆ, ಒಂದು ಸಾರಿ ಒಂದು ಹೀಗೆ ಯೋಚನೆ ಮಾಡೋಣ, ರೈತನೇ ಇಲ್ಲದಿದ್ದರೆ ನಮ್ಮ ಪರಿಸ್ಥಿತಿ ಏನಾಗ್ತಾ ಇತ್ತು ಅಂತ ಹೇಳ್ತೀರಿ?
ಒಂದು ಕಲ್ಪನೆ ಕೂಡ ಮಾಡ್ಕೊಳಕ್ ಸಾಧ್ಯ ಇಲ್ಲ ಸರ್. ಯಾಕಂತಂದ್ರೆ ನಾವು ಈಗ ಯಾರದೇ ಒಬ್ಬ ವ್ಯಕ್ತಿ ಇಲ್ಲದೆ ಇದ್ರೂ ನಾವು ಬದುಕ್ಬೋದು. ಮುಖ್ಯವಾಗಿ ನಮಗೆ ಬೇಕಾಗಿರ್ತಕ್ಕಂಥ ಆಹಾರವನ್ನು ಒದಗಿಸುವಂತ ಒಬ್ಬ ರೈತವನ್ನ ನಾವು ದಿನ 3 ಹೊತ್ತು ನಾವು ನೆನೆಸಲೇಬೇಕಾಗುತ್ತೆ ಸರ್. ಯಾಕಂದ್ರೆ ಬಹಳಷ್ಟು ಸರಿ ನಾವು ಈಗ ಕೇಳ್ತಿರ್ಬೋದು ಸರ್, ಒಬ್ಬ ಡಾಕ್ಟರ್ ಇಲ್ಲದೆ ಇದ್ರೆ ಬದುಕ್ಬೋದು, ಒಬ್ಬ ಇಂಜಿನಿಯರ್ ಇಲ್ಲದೆ ಇದ್ರೆ ಬದುಕ್ಬೋದು, ಒಬ್ಬ ವಿಜ್ಞಾನಿ ಇಲ್ಲದೆ ಇದ್ರೂ ಕೂಡ ಬದುಕ್ಬೋದು, ಅಥವಾ ರಾಜಕಾರಣಿಗಳು ಕೂಡ ಇಲ್ಲದೆ ಇದ್ರು ಕೂಡ ಬದುಕ್ಬೋದು. ಆದ್ರೆ ಒಬ್ಬ ರೈತ ಸೋತ್ರೆ ಅಥವಾ ರೈತ ಇಲ್ಲದೆ ಇದ್ರೆ ನಾವೇನಪ್ಪಾ ಅಂತಂದ್ರೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಮ್ಮೆಲ್ಲರಿಗೂ ಕೂಡ ಆಹಾರವನ್ನು ಒದಗಿಸುವಂತ ವ್ಯಕ್ತಿ ಅಂತಂದ್ರೆ ಅವರು ರೈತ ಸರ್. ರೈತನ್ನ ನಾವು ದಿನ ನಾವು ಒಂದು ಹೊತ್ತು ಊಟ ಮಾಡ್ತಿದೀವಿ ಅಂತಂದ್ರೆ, ಒಂದು ತುತ್ತು ಬಾಯಲ್ಲಿ ಊಟ ಇಟ್ಕೊಂತಿದೀವಿ ಅಂತಂದ್ರೆ ನಾವು ರೈತನ ನೆನೆಸ್ಕೊಂಡೇ ಊಟ ಮಾಡ್ಬೇಕಾಗುತ್ತೆ ಸರ್.
ದೇಶದ ಗಡಿ ಕಾಯಲು ನಮ್ಮ ಯೋಧ ಹೇಗಿರ್ತಾನೋ, ನಮ್ಮ ದೇಹವನ್ನು ನಮ್ಮ ಆರೋಗ್ಯವನ್ನು ಕಾಪಾಡೋದಕ್ಕೆ ಈ ಒಂದು ರೈತ ಬಹಳ ಪ್ರಮುಖವಾದಂಥ ಪಾತ್ರ ವಹಿಸ್ತಾನೆ ಅಂತ ಹೇಳ್ಬೋದಲ್ವ ಹಾಗಿದ್ರೆ ಸಣ್ಣಗೌಡ್ರೆ?
ಹೌದು ಸರ್, ಹೌದು ಸರ್, ಘಂಟಾಘೋಷವಾಗಿ ಈ ಮಾತನ್ನ ನಾವು ಹೇಳ್ಬೋದು ಸರ್. ಅದಕ್ಕಾಗಿನೇ ನಮ್ಮ ಪ್ರೈಮ್ ಮಿನಿಸ್ಟರ್ ಮುಂಚೆ ಏನ್ ಹೇಳಿದ್ರಪ್ಪ ಅಂತಂದ್ರೆ, ಈ ಜೈ ಜವಾನ್ ಜೈ ಕಿಸಾನ್ ಅಂತ ನಮ್ಮ ಶಾಸ್ತ್ರೀಜಿ ಅದಕ್ಕೋಸ್ಕರನೇ ಹೇಳಿದ್ದು ಸರ್.
ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಜೈ ಜವಾನ್ ಜೈ ಕಿಸಾನ್ ಅಂತ ಅಂದೇ ಘೋಷಣೆಯನ್ನು ಹೇಳಿದರು. ಇಂದು ಕೂಡ ಹಾಗೇನೆ ಈ ಒಂದು ದೇಶದ ಗಡಿ ಕಾಯಲು ಯೋಧ, ನಮ್ಮ ಬಾಡಿ ಕಾಯಲು ರೈತ ಅಂತ ಹೇಳ್ಬೋದಲ್ವಾ?
ಹೌದು ಸರ್, ಹೌದು ಸರ್, ಡೆಫಿನೆಟ್ಲಿ. ಯಾಕೆಂತಂದ್ರೆ ನಮ್ಗೆ ಬರೀ ಒಂದು ಏನಪ್ಪಾ ಅಂತಂದ್ರೆ ಈ ಊಟ ಬಲ್ಲವನಿಗೆ ರೋಗವಿಲ್ಲ ಅಂತಂದಂಗೆ ದೇಹವನ್ನ ಕಾಯ್ದುಕೊಳ್ಳೋಕೆ ನಾವು ಸದೃಢವಾದ ಒಂದು ಊಟವನ್ನ ನಾವು ತಗೊಳ್ಳೇಬೇಕಾಗುತ್ತೆ ಸರ್. ಸೊ ಹಾಗಾಗಿ ನಾವು ರೈತರನ್ನ ನಾವು ಪ್ರತಿದಿನ ನೆನೆದು ನಾವು ಊಟ ಮಾಡ್ಬೇಕು ಅಂತಂದು ಹೇಳ್ಬೋದು ಸರ್.
ಪ್ರತಿದಿನ ನಾವು ಊಟವನ್ನು ಮಾಡುವಂಥ ಸಂದರ್ಭದಲ್ಲಿ ಅನ್ನದ ಅಗುಳಿನ ಪ್ರತಿಯೊಂದೂ ಕೂಡ ರೈತನ ಬೆವರ ಹನಿ ಸುರಿಸಿ ನಾವು ಊಟ ಮಾಡ್ತಾ ಇರೋದು ಅನ್ನೋದನ್ನು ನೆನೆಸ್ಕೊಳ್ಳೇಬೇಕಾಗುತ್ತೆ. ನಮ್ಮ ದೇಶದಲ್ಲಿ ರೈತರೇ ಇಲ್ಲದಿದ್ದರೆ ನಾವು ತಿನ್ನುವ ಅನ್ನಕ್ಕೂ ಕೂಡ ಸಮಸ್ಯೆನ ಎದುರಿಸಬೇಕಾಗ್ತಾ ಇತ್ತಲ್ವಾ?
ಹೌದು ಸರ್, ಹೌದು ಸರ್, ಡೆಫಿನೆಟ್ಲಿ ಸರ್.
ಪ್ರತಿದಿನ ತುತ್ತು ಅನ್ನ ನೀಡತಕ್ಕಂತಹ ರೈತರು ಹಲವಾರು ಸಂದರ್ಭಗಳಲ್ಲಿ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಆ ಸಮಸ್ಯೆ ಕೆಲವೊಮ್ಮೆ ಅವರೇ ತಂದುಕೊಂಡಿದ್ದಿರಬಹುದು, ಕೆಲವೊಮ್ಮೆ ಪ್ರಕೃತಿ ವಿಕೋಪದಿಂದನೂ ಇರಬಹುದು, ಇನ್ನು ಕೆಲವೊಮ್ಮೆ ಸರಿಯಾದಂತಹ ಮಾರ್ಗದರ್ಶನ ಇಲ್ಲದೇನೂ ಇರಬಹುದು. ಯಾವ ಕಾಲದಲ್ಲಿ ಯಾವ ಬೆಳೆಯನ್ನು ಬೆಳಿಬೇಕು, ಯಾವ ಬೆಳೆಯನ್ನು ಬೆಳೆದರೆ ನಾವು ನಮ್ಮ ಜಮೀನನ್ನು ಸರಿಯಾದ ರೀತಿಯಲ್ಲಿ ಅದನ್ನು ಉಳಿಸ್ಕೋಬಹುದು ಮತ್ತು ಯಾವ ಜಾಗಕ್ಕೆ ಎಂತಹ ಬೆಳೆ ಬೇಕು, ಈ ಥರದ ಮಾರ್ಗದರ್ಶನದ ಅವಶ್ಯಕತೆಗಳು ಕೂಡ ಇದ್ದೇ ಇರುತ್ತೆ ಸಣ್ಣಗೌಡ್ರೆ. ತಾವೂ ಕೂಡ ಈ ಕೃಷಿ ವಿಜ್ಞಾನ ಕೇಂದ್ರದ ಮಣ್ಣು ವಿಜ್ಞಾನ ವಿಷಯದ ತಜ್ಞರಾಗಿರೋದ್ರಿಂದ ತಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ರೈತರಿಗೆ ಮಾರ್ಗದರ್ಶನ ಮಾಡುವುದರ ಮುಖಾಂತರ ಅವರ ಜೀವನದಲ್ಲಿಯೂ ಕೂಡ ಉತ್ತಮವಾದಂಥ ಭವಿಷ್ಯವನ್ನು ಕಲ್ಪಿಸಿಕೊಳ್ಳೋದಕ್ಕೆ ಅವಕಾಶವನ್ನು ಕಲ್ಪಿಸ್ತಾ ಇದ್ದೀರಾ.
ಸರ್, ನಾವು ಮುಖ್ಯವಾಗಿ ಏನು ಈ ಆಹಾರ ಉತ್ಪಾದನೆ ಅಂತ ಹೇಳ್ತೀವಿ ಸರ್, ಇದು ನಮಗೆ ಯಾಕೆ ಮುಖ್ಯವಾಗಿ ಆಗುತ್ತೆ ಅಂತಂದ್ರೆ ಸರ್, ಈಗ ಸುಮಾರು 50 ವರ್ಷಗಳ ಹಿಂದೆ ನಾವು ಹೋದಾಗ ಸರಿಸುಮಾರು 1968 69ನೇ ಇಸ್ವಿನಲ್ಲಿ ನಾವು ಏನು ಅಂತಂದ್ರೆ ಈ ಒಂದು ಗ್ರೀನ್ ರೆವಲ್ಯೂಷನ್ ಅಥವಾ ಹಸಿರು ಕ್ರಾಂತಿ ಅಂತಂದು ಮಾಡಿದ್ರು ಸರ್. ಸೊ ಆ ಸಂದರ್ಭದಲ್ಲಿ ಯಾಕೆ ಮಾಡಿದ್ರು ಇದನ್ನ ಅಂತಂದ್ರೆ, ಆಗಿನ ಸಂದರ್ಭದಲ್ಲಿ ಏನು ಅಂತಂದ್ರೆ ನಮಗೆ ಬೇಕಾಗಿರ್ತಕ್ಕಂಥ ಈ ಟೆಕ್ನಾಲಜಿಗಳು ಅಂತ ನಾವೇನ್ ಹೇಳ್ತೀವಿ ಸರ್, ಅಂದ್ರೆ ತಾಂತ್ರಿಕತೆಗಳಿರ್ಬೋದು, ಮತ್ತೆ ನಮ್ಮ ಭೂಮಿನಲ್ಲಿ ಇರ್ತಕ್ಕಂಥ ಈ ಒಂದು ಉತ್ಪಾದನಾ ಸಾಮರ್ಥ್ಯ ಏನು ಅಂತ ಇರ್ತೀವಿ ಸರ್, ಇದು ಕಡಿಮೆ ಇತ್ತು ಸರ್. ಸೊ ಆವಾಗ ಏನಂತಂದ್ರೆ ಆಹಾರದ ಕೊರತೆ ತುಂಬಾ ಜಾಸ್ತಿ ಆಗ್ತಾ ಇತ್ತು. ಸೊ ಆಹಾರದ ಕೊರತೆ ಜಾಸ್ತಿ ಆದಾಗ ಏನು ಅಂತಂದ್ರೆ ನಾವು ಬೇರೆ ದೇಶಗಳಿಂದ ಆಹಾರವನ್ನ ತರ್ಸ್ಕೊಂಡು ಊಟ ಮಾಡ್ಬೇಕಾಗಿತ್ತು.
ಹೌದು.
ಇಲ್ಲಿರ್ತಕ್ಕಂಥ ಜನಸಂಖ್ಯೆಗೆ ಅನುಗುಣವಾಗಿ ಆಹಾರ ಉತ್ಪಾದನೆ ಆಗ್ತಾ ಇರಲಿಲ್ಲ. ಸರಿಸುಮಾರು ಆ ಸಮಯದಲ್ಲಿ ನಮಗೆ ಒಂದು 60 ಮಿಲಿಯನ್ ಮೆಟ್ರಿಕ್ ಟನ್ ಅಂತಂದು ಹೇಳ್ತೀವಿ ಸರ್, ಅಷ್ಟು ಮಾತ್ರ ನಾವು ಆಹಾರ ಉತ್ಪಾದನೆಯನ್ನ ಮಾಡ್ತಾ ಇದ್ವಿ. ಸೊ ಇದನ್ನ ಮನಗಂಡು ಅಂದಿನ ಒಂದು ರಾಜಕಾರಣಿಗಳಿರ್ಬೋದು ಅಥವಾ ಅಂದಿನ ಒಂದು ನಮ್ಮ ಪ್ರೈಮ್ ಮಿನಿಸ್ಟರ್ ಇರ್ಬೋದು, ಏನ್ ಮಾಡಿದ್ರು ಅಂತಂದ್ರೆ ಈ ಹೊರದೇಶಗಳಿಂದ ಏನು ವಿವಿಧ ತಾಂತ್ರಿಕತೆಗಳನ್ನ ತರಿಸ್ಕೊಳ್ಳೋದಿರ್ಬೋದು, ಅಥವಾ ಈ ಒಂದು ಹೈಬ್ರಿಡ್ಗಳನ್ನ ತರಿಸ್ಕೊಳ್ಳೋದಿರ್ಬೋದು, ಮತ್ತೆ ಈ ಒಂದು ರಾಸಾಯನಿಕ ಗೊಬ್ಬರಗಳನ್ನ ನಮ್ಮ ದೇಶದಲ್ಲಿ ಬಳಸೋದಿರ್ಬೋದು, ಇವುಗಳು ಶುರುವಾಯ್ತು ಸರ್. ಇದಕ್ಕಿಂತ ಮುಂಚೆ ನಮ್ಮ ದೇಶದಲ್ಲಿ ಯಾವುದೇ ತರದ ರಾಸಾಯನಿಕಗಳು ಮತ್ತೆ ಹೈಬ್ರಿಡ್ಗಳನ್ನ ನಾವು ಬಳಸ್ತಾ ಇರ್ಲಿಲ್ಲ. ಇದನ್ನ ಬಳಸ್ಕೊಂತ ಬಂದಾಗ ಏನಾಗ್ತಾ ಇತ್ತು ಸರ್, ನಮ್ಗೆ ಇರ್ತಕ್ಕಂಥ ಈ ದೇಶದಲ್ಲಿ ಇರ್ತಕ್ಕಂಥ ಜನಸಂಖ್ಯೆಗೆ ಆಹಾರವನ್ನು ಕೊಡ್ಲಿಕ್ಕೆ ನಾವು ಸಶಸ್ತ್ರ ಹಾಕೊಂತ ಬಂದ್ವಿ ಸರ್ ಇತ್ತೀಚಿನ ದಿನಗಳಲ್ಲಿ. ಈಗ ಏನಾಗಿದೆ ಅಂದ್ರೆ ಸರ್, ನಾವು ಈ ಫುಡ್ ಪ್ರೊಡಕ್ಷನ್ ಅಲ್ಲಿ ಸೆಲ್ಫ್ ಸಫಿಶಿಯನ್ಸಿ ಅಂತ ಅಂತೀವಿ. ನಮಗೆ ಬೇಕಾಗಿರ್ತಕ್ಕಂಥ ಆಹಾರವನ್ನ ನಾವು ತಯಾರು ಮಾಡ್ಕೊಳಕ್ಕೆ ಈಗ ನಾವು ರೆಡಿ ಆಗಿದ್ದೀವಿ. ಆದ್ರೆ ಅದರ ಜೊತೆ ಜೊತೆಗೆ ಏನಾಗಿದೆ ಅಂತಂದ್ರೆ ಕೆಲವೊಂದು ವಿಭಿನ್ನ ರೀತಿಯಾಗಿ ನಾವು ಈ ಒಂದು ಗ್ರೀನ್ ರೆವಲ್ಯೂಷನ್ ಅಥವಾ ನಾವೇನು ಹಸಿರು ಕ್ರಾಂತಿ ಅಂತ ಹೇಳಿದ್ವಿ, ಅದರಿಂದ ಆಗಿರ್ತಕ್ಕಂಥ ದುಷ್ಪರಿಣಾಮಗಳ ಕಡೆಗೂ ಕೂಡ ನಾವು ಕೆಲವೊಂದು ಅಂದ್ರೆ ನಾವು ಗಮನ ಹರಿಸಬೇಕಾಗ್ತದೆ ಸರ್. ಯಾಕೆಂದ್ರೆ ಯಥೇಚ್ಛವಾಗಿ ನಾವು ರಾಸಾಯನಿಕಗಳನ್ನ ಬಳಸೋದ್ರಿಂದ ಏನಪ್ಪಾ ಅಂತಂದ್ರೆ ಇತ್ತೀಚಿನ ದಿನಗಳ ಮಣ್ಣಿನಲ್ಲಿ ಆರೋಗ್ಯ ಕಡಿಮೆ ಆಗ್ತಾ ಇರೋದಿರ್ಬೋದು. ಅದೇ ರೀತಿ ಈ ರಾಸಾಯನಿಕಗಳ ಹೆಚ್ಚಿನ ಬಳಕೆಯಿಂದ ಏನಪ್ಪಾ ಅಂತಂದ್ರೆ ನಾವು ಅಂದ್ರೆ ಯಾರು ಈಗ ಉತ್ಪಾದನೆ ಮಾಡುವಂತ ರೈತರು ಇರ್ತಾರೆ, ರೈತರ ಆರೋಗ್ಯದಲ್ಲಿ ಕೂಡ ಸಾಕಷ್ಟು ವ್ಯತ್ಯಾಸ ಆಗ್ತದೆ. ಮತ್ತೆ ಈ ರಾಸಾಯನಿಕಗಳನ್ನು ಬಳಸೋದ್ರಿಂದ ಏನಪ್ಪಾ ಅಂತಂದ್ರೆ ಕೆಲವೊಂದು ರಾಸಾಯನಿಕಗಳು ಹೆಚ್ಚಿಗೆಯಾಗಿ ನಮ್ಮ ಆಹಾರದ ಮುಖಾಂತರ ನಮ್ಮ ದೇಹವನ್ನ ಕೂಡ ಸೇರ್ತಾ ಇರೋದ್ರಿಂದ ಇತ್ತೀಚೆಗೆ ನಾವು ಕೆಲವೊಂದು ಈ ಒಂದು ರೈತರಿಗೆ ಏನಪ್ಪಾ ಅಂತಂದ್ರೆ ತಾಂತ್ರಿಕ ಮಾಹಿತಿಯನ್ನ ನಾವು ಒದಗಿಸಿಕೊಳ್ಳೇಬೇಕಾಗಿದೆ ಸರ್. ಯಾಕಂದ್ರೆ ಮುಂಚೆ ಇದರ ಅವಶ್ಯಕತೆ ಇರ್ತಿರ್ಲಿಲ್ಲ. ಯಾಕಂದ್ರೆ ಅವಾಗ ಏನ ಮಾಡ್ತಿದ್ರು ಅಂತಂದ್ರೆ ರೈತರು ಮುಂಚಿನ ದಿನಗಳಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಆಹಾರವನ್ನ ನಾವೇ ಬೆಳ್ಕೊಂಡ್ಬಿಟ್ಟು ಅದು ನಾವು ಊಟ ಮಾಡಿ ನಮ್ಮ ಮನೆಯಲ್ಲಿರ್ತಕ್ಕಂಥ ದನಕರುಗಳಿಗೆ ನೀಡಿ ವಾಪಸ್ ಮತ್ತೆ ಅದು ನಮ್ಮ ಹೊಲ ಗದ್ದೆಗಳನ್ನ ಸೇರ್ತಾ ಇತ್ತು. ಹಾಗಾಗಿ ಈ ತಾಂತ್ರಿಕತೆಗಳ ಒಂದು ಅವಶ್ಯಕತೆ ರೈತರಿಗೆ ಜಾಸ್ತಿ ಇರ್ತಿರ್ಲಿಲ್ಲ. ಆದ್ರೆ ಇತ್ತೀಚೆಗೆ ಏನಪ್ಪಾ ಅಂತಂದ್ರೆ ಈ ನವೀನ ತಾಂತ್ರಿಕತೆಗಳನ್ನ ನಾವು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ಮುಖಾಂತರ ರೈತರಿಗೆ ಒದಗಿಸ್ಕೊಂತ ಬರ್ತಾ ಇದೀವಿ. ಅದರಲ್ಲೂ ನಾವು ಈ ಒಂದು ಸಮಗ್ರ ಕೃಷಿ ಪದ್ಧತಿ ಅಂತ ಹೇಳ್ಬೋದು, ಅಥವಾ ಸಮಗ್ರ ಕೀಟ ನಿರ್ವಹಣೆ ಅಂತ ಹೇಳ್ಬೋದು, ಅಥವಾ ಸಮಗ್ರ ಪೋಷಕಾಂಶ ನಿರ್ವಹಣೆ ಅಂತ ಹೇಳ್ಬೋದು. ಇವುಗಳ ಬಗ್ಗೆ ಸ್ವಲ್ಪ ನಾವು ಅತಿ ಹೆಚ್ಚಿನ ಒತ್ತು ಕೊಟ್ಟು ಇತ್ತೀಚೆಗೆ ಕೆಲಸ ಮಾಡ್ತಾ ಇದೀವಿ ಸರ್. ಅದೇ ರೀತಿಯಾಗಿ ಇನ್ನೊಂದು ಏನಪ್ಪಾ ಅಂತಂದ್ರೆ ಈಗ ನಮ್ಮ ರೈತರಿಗೆ ಉತ್ಪಾದನಾ ತಾಂತ್ರಿಕತೆಗಳನ್ನ ನಾವು ಜಾಸ್ತಿ ಹೇಳ್ಕೊಡುವಂತ ಅವಶ್ಯಕತೆ ಇಲ್ಲ ಸರ್. ಯಾಕೆಂದ್ರೆ ಸಾಕಷ್ಟು ಅವರು ಈಗ ನಮ್ಗಿಂತಾನು, ಈಗ ನಾವು ಯಾವುದೇ ಒಬ್ಬ ವಿಜ್ಞಾನಿಯನ್ನ ನಾವು ಕೇಳ್ಬೋದು, ಆ ವಿಜ್ಞಾನಿಗಳಿಗಿಂತಾನು ರೈತರು ಉತ್ಪಾದನೆಯಲ್ಲಿ ನಮಗಿನ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ, ಅಷ್ಟೊಂದು ಉತ್ಪಾದನೆಯನ್ನ ಮಾಡ್ತಿದ್ದಾರೆ. ಆದ್ರೆ ಈಗ ಬೇಕಾಗಿರ್ತಕ್ಕಂಥದ್ದು ನಮ್ಮ ರೈತರಿಗೆ ಮಾರುಕಟ್ಟೆ ವ್ಯವಸ್ಥೆಯನ್ನ ನಾವು ಮಾಡಿಕೊಡುವಂತ ಸಂದರ್ಭ ಈಗ ಸದ್ಯದಲ್ಲಿ ಬೇಕಾಗಿದೆ ಸರ್.
ಹೌದು.
ಅದ್ರ ಜೊತೆಗೆ ರೈತರಿಗೆ ಬೇಕಾಗಿರ್ತಕ್ಕಂಥ ಈ ಒಂದು ವೈಜ್ಞಾನಿಕ ಬೆಲೆಯನ್ನ ನಿಗದಿ ಮಾಡೋದ್ರಲ್ಲಿರ್ಬೋದು, ಮತ್ತೆ ಪ್ರಾಸೆಸಿಂಗ್ ಇಂಡಸ್ಟ್ರೀಸ್ ಅಂತ ಹೇಳ್ತೀವಿ ಸರ್, ಆಹಾರ ಸಂಸ್ಕರಣವನ್ನ ಮಾಡೋದಿರ್ಬೋದು, ಈ ತರದ ಒಂದು ಟೆಕ್ನಾಲಜಿಗಳನ್ನ ನಾವು ರೈತರಿಗೆ ಕೊಡಬೇಕಾಗಿದೆ. ಅದನ್ನ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ವತಿಯಿಂದ ನಾವು ಈಗ ಆಲ್ರೆಡಿ ಮಾಡ್ತಾ ಇದೀವಿ ಸರ್. ಈಗ
ನೀವು ಆಧುನಿಕ ತಂತ್ರಜ್ಞಾನದ ಮಾಹಿತಿಯನ್ನು ನಮ್ಮ ರೈತರಿಗೆ ಕೊಡ್ತಾ ಇದ್ದೀರಿ. ಹಾಗೆ ತಾವು ಮಾತನಾಡ್ತಾ ಇರಬೇಕಿದ್ರೆ ಆಹಾರ ಸಂಸ್ಕರಣಾ ಘಟಕದ ಬಗ್ಗೆನೂ ಕೂಡ ಹೇಳ್ತಾ ಇದ್ರಿ. ಕೇಂದ್ರ ಸರ್ಕಾರ ಈ ಒಂದು ಆಹಾರ ಸಂಸ್ಕರಣಾ ಘಟಕಗಳನ್ನು ಅವರವರ ಊರಿನಲ್ಲೇ ಸ್ಥಾಪಿಸಿಕೊಳ್ಳುವುದಕ್ಕೆ, ಹಾಗೆಯೇ ಈ ಬೆಳೆಯಾಧಾರಿತ ಈ ಆಹಾರ ಸಂಸ್ಕರಣಾ ಘಟಕವನ್ನು ಸ್ಥಾಪಿಸುವುದಕ್ಕೆ ಹಲವಾರು ಸಬ್ಸಿಡಿ ಯೋಜನೆಗಳನ್ನು ಕೂಡ ತಂದಿದೆ. ಇದೇ ರೀತಿಯಲ್ಲಿ ರೈತರಿಗೆ ನಾವು ಹೇಳ್ತೀವಿ, ರೈತನೇ ನಮ್ಮ ಬೆನ್ನೆಲುಬು ಅಂತ. ಈ ಬೆನ್ನೆಲುಬಾಗಿ ನಿಂತಹ ರೈತನಿಗೋಸ್ಕರನೇ ಸರ್ಕಾರಗಳು 10 ಹಲವು ಯೋಜನೆಗಳನ್ನು ತಂದಿದೆ. ಈ ಯೋಜನೆಗಳ ಬಗ್ಗೆನೂ ಕೂಡ ನಮ್ಮ ರೈತರಿಗೆ ಒಂದಿಷ್ಟು ಮಾಹಿತಿಯನ್ನು ಹೇಳಿದ್ರೆ ಒಳ್ಳೇದಲ್ವ, ಸಬ್ಸಿಡಿಗಳಿಗೆ ಸಂಬಂಧಪಟ್ಟ ಹಾಗೆ?
ಹೌದೌದು ಸರ್, ಡೆಫಿನೆಟ್ಲಿ ಸರ್. ಯಾಕಂದ್ರೆ ನಮ್ಮ ದೇಶದಲ್ಲಿ ರೈತನೇ ಮುಖ್ಯವಾಗಿರೋದ್ರಿಂದ ರೈತರಿಗೋಸ್ಕರನೇ ನಮ್ಮ ಕೇಂದ್ರ ಸರ್ಕಾರ ಸಾಕಷ್ಟು ಕೆಲಸಗಳನ್ನ ಮಾಡ್ತಾ ಇದೆ ಸರ್. ಈಗ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಎರಡೂ ಸರ್ಕಾರಗಳು ಕೆಲಸಗಳನ್ನ ಮಾಡ್ತಿದಾವೆ. ಅದರಲ್ಲಿ ಸ್ಪೆಷಲಿ ನಮ್ಮ ಕೇಂದ್ರ ಸರ್ಕಾರ ಹೇಳ್ಬೇಕು ಅನ್ನೋದಾದ್ರೆ, ಕಳೆದ 2 ವರ್ಷದಿಂದ ಏನು ನಮ್ಗೆ PM Kisan Samman Nidhi ಅಂತಂದು ಏನ್ ಕೊಡ್ತಾ ಇದಾರೆ ಸರ್.
ಹೌದು.
ಪ್ರತಿ ಒಬ್ಬ ರೈತನಿಗೂ ಕೂಡ ಪ್ರತಿ ವರ್ಷ 6,000 ರೂಪಾಯಿಗಳನ್ನ ನೀಡುವಂತ ವ್ಯವಸ್ಥೆಯನ್ನ ನಮ್ಮ ಪ್ರಧಾನಮಂತ್ರಿಗಳು ಮಾಡಿದ್ದಾರೆ. ಜೊತೆಗೆ ಏನಪ್ಪಾ ಅಂತಂದ್ರೆ ಇನ್ನು ವಿವಿಧ ಯೋಜನೆಗಳು ಬಹಳಷ್ಟು ಇದಾವೆ ಸರ್. ಸ್ಪೆಷಲಿ ಒಂದು ಹೇಳ್ಬೇಕು ಅಂತಂದ್ರೆ ರೈತರಿಗೆ ಸಿಗ್ತಕ್ಕಂತ ಈ ರಸಗೊಬ್ಬರಗಳು. ಈಗ ನಿಮಗೆ ನಮ್ಮ ದೇಶದಿಂದ ಏನಪ್ಪಾ ಅಂತಂದ್ರೆ, ಅಂದ್ರೆ ಸರ್ಕಾರದಿಂದ ಏನು ಅಂತಂದ್ರೆ ಪ್ರತಿ ವರ್ಷ ಸರಿಸುಮಾರು 1,75,000 ಕೋಟಿಯಿಂದ 2 ಲಕ್ಷ ಕೋಟಿಯಷ್ಟು ಹಣವನ್ನ ಈ ರಸಗೊಬ್ಬರಗಳ ಸಬ್ಸಿಡಿಗೋಸ್ಕರನೇ ಕೊಡ್ತಾ ಇದ್ದಾರೆ ಸರ್.
ತಾವು ಮಾತನಾಡ್ತಾ ಸುಮಾರು 2 ಲಕ್ಷ ಕೋಟಿಯಷ್ಟು ಹಣವನ್ನು ಕೇಂದ್ರ ಸರ್ಕಾರ ಈ ರಾಸಾಯನಿಕ ಗೊಬ್ಬರಗಳ ಸಬ್ಸಿಡಿಗಾಗಿಯೇ ಕೊಡ್ತಾ ಇದೆ ಅಂತ ಹೇಳ್ತಾ ಇದ್ದೀರಿ. ನಮ್ಮ ಭಾಳಷ್ಟು ರೈತರಿಗೆ ಗೊತ್ತಿಲ್ಲ, ಅವರು ಯೂರಿಯಾ ತಗೋತಾರೆ, ಸಫಲ ತಗೋತಾರೆ, ಹಲವಾರು ರಾಸಾಯನಿಕ ಗೊಬ್ಬರಗಳನ್ನು ತಗೋತಾರೆ. ಆದರೆ ಅವರು ಒಂದು 200-300 ರೂಪಾಯಿ ಕೊಟ್ಟರು ಕೂಡ ಅದಕ್ಕಿಂತ ಹೆಚ್ಚಿನ ಸಬ್ಸಿಡಿಯನ್ನು ಕೇಂದ್ರ ಸರ್ಕಾರ ಭರಿಸ್ತಾ ಇದೆ ಅಂತ ಹೇಳ್ಬೋದಲ್ವಾ?
ಹೌದು ಸರ್, ಹೌದು ಸರ್. ಈಗ ಒಂದು ಚೀಲ ಯೂರಿಯಾ ತಗೊಂತಾರೆ ಅಂತಂದ್ರೆ ರೈತರು ಈಗ ಸರಿಸುಮಾರು ಒಂದು 280ರಿಂದ 300 ರೂಪಾಯಿದಷ್ಟು ಅವರು ಕೊಡ್ತಾ ಇದಾರೆ ಸರ್ ಅಂಗಡಿನಲ್ಲಿ. ಆದ್ರೆ ಅದರ ಒಂದು ನಿಖರವಾದ ಬೆಲೆ ಏನಪ್ಪಾ ಅಂತಂದ್ರೆ ಸುಮಾರು 2100 ರೂಪಾಯಿದಷ್ಟು ಅದರ ನಿಖರವಾದ ಬೆಲೆ ಇರುತ್ತೆ ಸರ್. ಒಂದು ಚೀಲ ಯೂರಿಯಾವನ್ನ ನಮ್ಮ ರೈತರು ತೆಗೆದುಕೊಂಡ್ರು ಅಂತಂದ್ರೆ ಅವ್ರಿಗೆ ಸುಮಾರು 1800 ರೂಪಾಯಿನಷ್ಟು ಸಬ್ಸಿಡಿ ಸಿಗುತ್ತೆ ಸರ್. ಆದ್ರೆ ಈ ಸಬ್ಸಿಡಿ ಯಾರಿಗೆ ಸಿಗುತ್ತೆ ಅಂತಂದ್ರೆ ಯಾರು ಈ ಒಂದು ರಾಸಾಯನಿಕ ಗೊಬ್ಬರಗಳನ್ನು ಉತ್ಪಾದನೆ ಮಾಡ್ತಾರೆ ಆ ಕಂಪನಿಗಳಿಗೆ ಈ ಸಬ್ಸಿಡಿ ಹೋಗುತ್ತೆ ಸರ್.
ಅಂದರೆ ಪ್ರೊಡಕ್ಷನ್ ಕಾಸ್ಟಿನ ಹಣವನ್ನು ಸಬ್ಸಿಡಿ ರೂಪದಲ್ಲಿ ಕಂಪನಿಗೆ ಕೊಡುತ್ತೆ. ಅಂದರೆ ರೈತ ಕೊಡಬೇಕಾದಂತಹ ಹಣವನ್ನು ಸರ್ಕಾರ ಭರಿಸುತ್ತೆ ಅಂತ ಹೇಳ್ಬೋದಲ್ವಾ?
ಹೌದು ಸರ್. ಆಮೇಲೆ ಇತ್ತೀಚೆಗೆ ಏನಾಗ್ತಿದೆ ಸರ್, ಈ ಎಲ್ಲಾ ಉತ್ಪಾದನೆಯಿಂದ ನಾವು ನಮ್ಮ ದೇಶದಲ್ಲೇ ಮಾಡ್ಲಿಕ್ಕೆ ಆಗೋದಿಲ್ಲ ನಮ್ಮ ಈ ರಸಗೊಬ್ಬರಗಳನ್ನ. ಸೊ ಹಾಗಾಗಿ ಸರಿಸುಮಾರು ಒಂದು 50% ನಾವು ಬೇರೆ ದೇಶಗಳಿಂದ ರಾಸಾಯನಿಕ ಗೊಬ್ಬರಗಳನ್ನ ತರ್ಸ್ಕೋಬೇಕಾಗುತ್ತೆ ಸರ್.
ತಾವು ಆಧುನಿಕ ತಂತ್ರಜ್ಞಾನದ ಮಾಹಿತಿಯನ್ನು ನಮ್ಮ ರೈತರುಗಳಿಗೆ ಕೊಡ್ತೀರಿ. ಆದರೆ ಈ ಆಧುನಿಕ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳೋದಕ್ಕೆ ರೈತರಿಗೂ ಸಾಮರ್ಥ್ಯ ಇರಬೇಕಲ್ಲ. ಅವರಿಗೆ ತಾವು ಏನಾದರೂ ಕೆಪಾಸಿಟಿ ಬಿಲ್ಡಿಂಗ್ ಪ್ರೋಗ್ರಾಮ್ ಅಂತ ಏನಾದರೂ ಮಾಡ್ತಾ ಇದ್ದೀರಾ?
ಹೌದು ಸರ್. ಅದೇ ರೀತಿಯಾಗಿ ನಮ್ಗೆ ಏನಪ್ಪಾ ಅಂದ್ರೆ ಕೆಪಾಸಿಟಿ ಬಿಲ್ಡಪ್ ಅಂತಂದ್ರೆ ಈಗ ರೈತರಿಗೆ ಕೊಡೋದಂತ ಇದು ಕಿಸಾನ್ ಸಮ್ಮಾನ್ ನಿಧಿ ಅಂತಂದು ಹೇಳಿದ್ವಿ ಸರ್. ಅದು ಕೊಡೋದ್ರಿಂದ ಏನಪ್ಪಾ ಅಂತಂದ್ರೆ ಈಗ ನಮ್ಮ ದೇಶದಲ್ಲಿ ಏನಪ್ಪಾ ಅಂತಂದ್ರೆ ಸರಿಸುಮಾರು 90% ರೈತರು ಸಣ್ಣ ಮತ್ತು ಅತಿ ಸಣ್ಣ ರೈತರು ಅಂತ ಹೇಳ್ತೀವಿ ಸರ್. ಇವ್ರಿಗೆ 5 ಎಕರೆಗಿಂತ ಕಡಿಮೆ ಇರ್ತಕ್ಕಂಥ ರೈತರೇ ಜಾಸ್ತಿ ಇರೋದು ಸರ್. ಈಗ ಬೇರೆ ದೇಶಗಳಲ್ಲಿ ನೋಡಿದಾಗ ಕೃಷಿ ಯಾಕೆ ಮುಂದುವರೆದಿದೆ ಅಂತ ನೋಡಿದಾಗ ಇದು ಒಂದು ಫ್ಯಾಕ್ಟರ್ ಆಗಿ ನಾವು ಕನ್ಸಿಡರ್ ಮಾಡ್ಬೋದು ಸರ್. ಏನಂತಂದ್ರೆ ಬೇರೆ ಕಡೆಗೆ ನೋಡಿದಾಗ ಬೇರೆ ದೇಶಗಳಲ್ಲಿ ಒಬ್ಬೊಬ್ಬ ರೈತನಿಗೆ ಸುಮಾರು ಸಾವಿರಾರು ಎಕರೆಯಷ್ಟು ಜಾಗ ಇರುತ್ತೆ ಸರ್.
ಹೌದು.
ಬಟ್ ನಮ್ಮ ದೇಶದಲ್ಲಿ ಬಂದಾಗ 5 ಎಕರೆಗಿಂತ ಒಳಗಡೆ ಇರ್ತಕ್ಕಂಥ ರೈತರೇ 90% ರೈತರು, ಸಣ್ಣ ಹಿಡುವಳಿದಾರರು ಅಂತ ಹೇಳ್ತಾರೆ.
ಸಣ್ಣ ಹಿಡುವಳಿದಾರರು.
ಅವ್ರಿಗೆ ಸಣ್ಣ ಮತ್ತು ಅತಿ ಸಣ್ಣ ರೈತರು ಅಂತ ನಾವು ಕರಿತೀವಿ.
ಹೌದು.
ಇಲ್ಲಿ ಏನಾಗುತ್ತೆ ಅಂತಂದ್ರೆ ನಮ್ಮ ರೈತಾಪಿ ವರ್ಗದಲ್ಲಿ ಅವರು ಮುಂಚೆ ಒಂದು ಇದಿತ್ತು ಸರ್, ಏನು ಅಂತಂದ್ರೆ ಭಾರತ ದೇಶದ ಒಬ್ಬ ರೈತ ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬೆಳೆದು ಸಾಲದಲ್ಲೇ ಸಾಯುವಂತ ಪರಿಸ್ಥಿತಿ ಇದೆ ಅಂತಂದು ಹೇಳ್ತಾ ಇದ್ರು. ಅದು ಇತ್ತೀಚೆಗೆ ಸ್ವಲ್ಪ ಬದಲಾವಣೆ ಆಗ್ತಾ ಇರೋದು ಒಂದು ಆಶಾದಾಯಕ ಒಂದು ವಿಚಾರವಾಗಿದೆ ಸರ್. ಸೊ ಹಾಗಾಗಿ ಇವ್ರನ್ನ ಸಾಲದಲ್ಲಿ ಮುಳುಗಿಸುವಂತ ವ್ಯವಸ್ಥೆ ಸಾಕಷ್ಟು ಇತ್ತು ಸರ್ ಮುಂಚೆ.
ಹೌದು.
ಅದನ್ನ ಹೊಡೆದ್ಬಿಟ್ಟು ಈಗ ರೈತರಿಗೆ ಅವರ ಒಂದು ಪರಿಕರಗಳನ್ನ ತೆಗೆದುಕೊಳ್ಳಲಿಕ್ಕೆ ಈ ಒಂದು 6,000 ರೂಪಾಯಿ ಏನು ಅಂತಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಅವರಿಗೆ ರೈತರಿಗೆ ನೆರವಾಗುತ್ತೆ ಅಂತ ಒಂದು ಆಶಾದಾಯಕ ಸರ್.
ತಾವು ಹೇಳ್ತಾ ಇದ್ರೆ ಸಾಲದಲ್ಲಿಯೇ ಹುಟ್ಟಿ ಸಾಲದಲ್ಲಿಯೇ ಬೆಳೆದು ಸಾಲದಲ್ಲಿಯೇ ಸಾಯ್ತಾನೆ ಅಂತ ರೈತ. ಆದರೆ ಈಗ ಪರಿಸ್ಥಿತಿ ಬದಲಾವಣೆಯಾದಂಥ ಸಂದರ್ಭದಲ್ಲಿ ರೈತ ಕೆಲವೊಮ್ಮೆ ಅವರವರ ಜಮೀನಿನಲ್ಲಿಯೇ ಕೂಡ ಒಂದು ಬದುವನ್ನು ನಿರ್ಮಿಸ್ಕೋತಾನೆ ಅಥವಾ ಒಂದು ಬಂಡು ಕಟ್ಕೋತಾನೆ ಅಂತಂದರೆ ಸರ್ಕಾರವೇ ಅವರಿಗೆ ಹಣಕಾಸಿನ ನೆರವನ್ನು ನೀಡಿ ಸಾಲ ಸೋಲ ಮಾಡದೇ ಇರತಕ್ಕ ಅವಕಾಶವನ್ನು ಕೂಡ ಕಲ್ಪಿಸ್ತಾ ಇರಬೇಕಲ್ಲ ಸಣ್ಣಗೌಡ್ರೆ.
MNREGA ಅಂತ ನಾವು ಹೇಳ್ತೀವಿ.
ಹೌದು.
ಈ ಒಂದು ವ್ಯವಸ್ಥೆನಲ್ಲಿ ಏನಾಗಿದೆ ಅಂತಂದ್ರೆ ಸರ್, ಈಗ ಯಾರಾದ್ರೂ ರೈತರು ಹೊಸದಾಗಿ ತೋಟಗಳನ್ನ ಮಾಡ್ಕೊಳೋದಿರ್ಬೋದು, ಅಥವಾ ಏನಾದ್ರೂ ಈ ಕೃಷಿ ಹೊಂಡಗಳನ್ನ ಮಾಡ್ಕೊಳೋದಿರ್ಬೋದು, ಅಥವಾ ಇತರೆ ಏನಾದ್ರೂ ಕೆಲಸಗಳನ್ನ ನಾವು ಮಾಡ್ಸ್ಕೊಂತೀವಿ ಅಂತಂದ್ರೆ ಅಲ್ಲಿ ಸ್ಥಳೀಯವಾಗಿ ಸಿಗ್ತಕ್ಕಂತ ಏನು ನಮ್ಮ ಈ ಕೆಲಸಗಾರನೇ ಬಳಸ್ಕೊಂಡ್ಬಿಟ್ಟು ಅವರು ಮಾಡ್ಕೊಂಡ್ರೆ ಆ ಒಂದು ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಅವರಿಗೆ ಒಂದು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅವರಿಗೆ ಹಣ ಸಂದಾಯ ಆಗುವಂತ ಒಂದು ವ್ಯವಸ್ಥೆ ಕೂಡ ಇದೆ ಸರ್.
ರೈತರು ಸಾಲ ಮಾಡ್ಕೊಳ್ಳೋದು ಬೇಡ, ಹಾಗೆ ಅವರಿಗೆ ಉದ್ಯೋಗ ಇಲ್ಲ ಅಂತ ಬೇಸರ ಪಟ್ಕೊಳ್ಳೋದು ಬೇಡ ಅನ್ನೋ ಉದ್ದೇಶದಿಂದನೇ ಉದ್ಯೋಗ ಖಾತ್ರಿಯ ಯೋಜನೆಯ ಅಡಿಯಲ್ಲಿ ಸುಮಾರು ವರ್ಷಕ್ಕೆ 100ಕ್ಕಿಂತ ಹೆಚ್ಚು ದಿನಗಳ ಕಾಲ ಉದ್ಯೋಗವನ್ನು ಕೊಟ್ಟು ಅವರ ಊರಿನಲ್ಲಿಯೇ ಉದ್ಯೋಗವನ್ನು ಕೊಟ್ಟು ಉದ್ಯೋಗ ಖಾತ್ರಿಯನ್ನು ಕೊಡ್ತಾ ಇದೆ. ರೈತರ ಜೀವನವನ್ನು ಸದೃಢಗೊಳಿಸೋದಕ್ಕೆ ಸರ್ಕಾರ ಹಲವು ಯೋಜನೆಗಳನ್ನು ತಂದಿದೆ. ನಮ್ಮ ಜೀವನವನ್ನು, ನಮ್ಮ ಬದುಕಿಗೆ ಆಹಾರವನ್ನು ಕೊಡುವಂತಹ ಒಂದು ಜವಾಬ್ದಾರಿ ರೈತ ತಗೊಂಡಿದ್ದಾನೆ. ಆದ್ರೂ ಕೂಡ ಸಣ್ಣಗೌಡ್ರೆ, ಅಲ್ಲಲ್ಲಿ ಅಲ್ಲಲ್ಲಿ ನಾವು ರೈತರ ಬದುಕು ಅಂತಂದರೆ ಕಣ್ಣೀರ ಬದುಕು ಅಂತ ಹೇಳ್ಬಿಡ್ತೀವಿ. ನಿಜಕ್ಕೂ ರೈತರ ಬದುಕು ಕಣ್ಣೀರು ಬದುಕ?
ಹೌದು ಸರ್, ರೈತರನ್ನ ಒಂದು ಏನಾಗಿದೆ ಸರ್ ಅಂತಂದ್ರೆ ನಮ್ಮ ದೇಶದಲ್ಲಿ ಈಗ ನೋಡಿ ಯಾವುದೇ ಒಂದು ಇದ್ರಲ್ಲಿ ಏನಪ್ಪಾ ಅಂತಂದ್ರೆ ಜನಸಂಖ್ಯೆಗೆ ಅನುಗುಣವಾಗಿ ನಾವು ವಿವಿಧ ಕೆಲಸಗಳನ್ನ ಹೇಳ್ಬೋದು ಸರ್. ನಾವು ಏನಪ್ಪಾ ಅಂತಂದ್ರೆ ಪ್ರತಿಶತ 70ಕ್ಕಿಂತ ಜಾಸ್ತಿ ನಮ್ಮ ದೇಶದಲ್ಲಿ ಈ ರೈತಾಪಿ ವರ್ಗ ಇದೆ ಅಂತಂದ್ರೆ ಅವರು ಒಂದಲ್ಲ ಒಂದು ಕಾರಣಕ್ಕೆ ಇನ್ನೊಬ್ಬ ರೈತರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಸೊ ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂತಂದ್ರೆ ರೈತನ ಆದಾಯವನ್ನ ನಾವು ಹೆಚ್ಚು ಮಾಡೋದು ಸ್ವಲ್ಪ ಕಷ್ಟದಾಯಕ ಸರ್ ಇಲ್ಲಿ. ಆಮೇಲೆ ನಮ್ಮ ದೇಶದಲ್ಲಿ ಏನಂದ್ರೆ ಸರ್, ಈಗ ಈ ಒಂದು ಹವಾಮಾನದ ವೈಪರೀತ್ಯ ಅಂತ ಹೇಳ್ಬೋದು, ಆಮೇಲೆ ನಮ್ಮ ಮಣ್ಣಿನ ಗುಣಧರ್ಮ ಅಂತ ಹೇಳ್ಬೋದು, ಇದು ಸಾಕಷ್ಟು ವ್ಯತ್ಯಾಸ ಇದೆ ಸರ್ ಬೇರೆ ದೇಶಗಳಿಗೆ ಕಂಪೇರ್ ಮಾಡ್ಕೊಂಡಾಗ.
ಹೌದು ಹೌದು ಹೌದು.
ಸೊ ಹಾಗಾಗಿ ಇಲ್ಲಿಯ ವೈಪರೀತ್ಯಗಳಿಗೆ ತಕ್ಕೊಂಡು ಹೊಂದಿಕೊಂಡು ನಮ್ಮ ರೈತರು ಬೆಳೆ ಬೆಳೆಯೋದಿರ್ಬೋದು, ಅವರ ಒಂದು ಜೀವನವನ್ನು ನಡೆಸಬೇಕು ಅಂತಂದ್ರೆ ಇದು ಸಾಕಷ್ಟು ಕಷ್ಟದಾಯಕವಾಗಿರುತ್ತೆ ಸರ್. ಆದ್ರೆ ವೈಜ್ಞಾನಿಕವಾಗಿ ಕೆಲವೊಂದು ಬೆಳೆಗಳನ್ನ ಮಾಡೋದ್ರಿಂದ ಮತ್ತೆ ವೈಜ್ಞಾನಿಕ ಮಾಹಿತಿಯನ್ನ ಪಡೆದುಕೊಂಡು ಮತ್ತೆ ನಮ್ಮ ಕೃಷಿ ಇಲಾಖೆ ಇರ್ಬೋದು, ಕೃಷಿ ವಿಜ್ಞಾನ ಕೇಂದ್ರಗಳಿರ್ಬೋದು, ತೋಟಗಾರಿಕೆ ಇಲಾಖೆ ಇರ್ಬೋದು, ಅಥವಾ ಕೃಷಿ ವಿಶ್ವವಿದ್ಯಾಲಯಗಳಿಂದ ಏನಪ್ಪಾ ಅಂತಂದ್ರೆ ಸಿಗುವಂತ ತಾಂತ್ರಿಕ ಮಾಹಿತಿಗಳು ಮತ್ತೆ ವಿವಿಧ ಯೋಜನೆಗಳನ್ನ ಬಳಸ್ಕೊಳೋದ್ರಿಂದ ಏನಪ್ಪಾ ಅಂತಂದ್ರೆ ಈ ತರದ ವ್ಯತಿರಿಕ್ತ ಪರಿಣಾಮದಲ್ಲೂ ಕೂಡ ರೈತರು ಒಂದ್ ಸ್ವಲ್ಪ ಆಶಾದಾಯಕವಾಗಿ ಬೆಳೆಯನ್ನ ಬೆಳಿಬಹುದು ಅಂತಂದು ಒಂದು ಹೇಳ್ಬೋದು ಸರ್.
ಇದೇ ಸಂದರ್ಭದಲ್ಲಿ ನಮ್ಮ ಎಲ್ಲ ರೈತ ಮಿತ್ರರುಗಳಿಗೂ ಒಂದು ಮಾತನ್ನು ಹೇಳ್ಬೋಣ. ಹವಾಮಾನ ವೈಪರೀತ್ಯ ಬಹಳ ಇರೋದ್ರಿಂದ ಹವಾಮಾನಕ್ಕನುಗುಣವಾದಂತಹ ಬೆಳೆಯನ್ನು ನೀವು ಬೆಳೆದರೆ ನಿಮ್ಮ ಜೀವನವನ್ನು ಸದೃಢಗೊಳಿಸಬಹುದು ಅನ್ನೋದನ್ನು ಕೂಡ ಹೇಳ್ಬೋದಲ್ವಾ?
ಹೌದು ಸರ್, ಡೆಫಿನೆಟ್ಲಿ ಸರ್. ಅದಕ್ಕೋಸ್ಕರನೇ ನಮ್ಮ ಏನು ಕೇಂದ್ರ ಸರ್ಕಾರ ಏನ್ ಮಾಡಿದೆ ಸರ್, ಈ ICAR ಅಂಡರ್ನಲ್ಲಿ ಪ್ರತಿ ಕೃಷಿ ವಿಜ್ಞಾನ ಕೇಂದ್ರದಲ್ಲೂ ಕೂಡ ಈ ಒಂದು ಹವಾಮಾನ ವೈಪರೀತ್ಯಕ್ಕೆ ತಕ್ಕಂತ ತಾಂತ್ರಿಕತೆಗಳನ್ನ ಡೆವಲಪ್ ಮಾಡ್ಲಿಕ್ಕೆ ಏನಪ್ಪಾ ಅಂತಂದ್ರೆ ಸಾಕಷ್ಟು ಸಂಶೋಧನೆಗಳನ್ನ ನಡೆಸ್ಬಿಟ್ಟು ಪ್ರತಿ ಜಿಲ್ಲೆ ಒಳಗೂ ಕೂಡ ಒಂದೊಂದು ಈ ಹವಾಮಾನ ವೈಪರೀತ್ಯಕ್ಕೆ ತಕ್ಕಂತ ಕೆಲಸಗಳನ್ನು ಮಾಡ್ಲಿಕ್ಕೆ ಸಾಕಷ್ಟು ಅನುಮೋದನೆಯನ್ನ ಈಗ ಕೊಡ್ತಾ ಇದೆ ಸರ್.
ಹಾಗೆಯೇ ನಮ್ಮ ರೈತರಿಗೆ ಇನ್ನೊಂದು ಮಾಹಿತಿಯನ್ನು ಹೇಳ್ಬೋಣ. ಈ ರೀತಿಯಲ್ಲಿ ಹವಾಮಾನದಿಂದ ಬೆಳೆಗಳು ನಾಶವಾಗುವ ಒಂದು ಸಂದರ್ಭದಲ್ಲಿ ಅವರು ಬೆಳೆ ವಿಮೆಯನ್ನು ಮಾಡಿಸಿಕೊಂಡಿದ್ದರೆ ಸರ್ಕಾರ ಆ ಬೆಳೆ ವಿಮೆ ಯೋಜನೆ ಅಡಿಯಲ್ಲಿ ಅವರಿಗೆ ಪರಿಹಾರವನ್ನು ಕೂಡ ಕೊಡುತ್ತೆ. ಅದೇ ರೀತಿಯಲ್ಲಿ ಕಿಸಾನ್ ಸಮ್ಮಾನ್ ನಿಧಿ ಇದೆ, ಕಿಸಾನ್ ಕ್ರೆಡಿಟ್ ಕಾರ್ಡ್ಗಳಿದೆ, ಇನ್ನು ಆಹಾರ ಸಂಸ್ಕರಣಾ ಘಟಕಗಳಿಗೆ ಹತ್ತು ಹಲವು ಯೋಜನೆಗಳು ಸರ್ಕಾರದಿಂದ ರೈತರಿಗೋಸ್ಕರನೇ ಇದೆ. ಆದ್ರೂ ಕೂಡ ಇಂದು ನಾವು ಕಿಸಾನ್ ದಿವಸವನ್ನು ಆಚರಿಸ್ತಾ ಇದ್ದೀವಿ. ಜೈ ಜವಾನ್ ಜೈ ಕಿಸಾನ್, ಇದು ಒಂದು ಘೋಷವಾಕ್ಯ. ಈ ಒಂದು ಜೈ ಕಿಸಾನ್ ಅನ್ನುವಂಥ ಸಂದರ್ಭದಲ್ಲಿ ಇವತ್ತೊಂದೇ ದಿನ ಕೃಷಿಕರ ದಿನ ಆಗಿರಬೇಕಾ? ಇದು ವರ್ಷ ಪೂರ್ತಿ ನಡಿಬೇಕಲ್ವಾ ಸಣ್ಣಗೌಡ್ರೆ?
ಡೆಫಿನೆಟ್ಲಿ ಸರ್, ಇವತ್ತು ಒಂದೇ ದಿನಕ್ಕೆ ಸೀಮಿತ ಆಗಬಾರ್ದು. ಅದಕ್ಕೋಸ್ಕರ ನಮ್ಮ ಏನು ಈ ಒಂದು ಕೇಂದ್ರ ಸರ್ಕಾರ ಏನ್ ಮಾಡುತ್ತೆ ಅಂತಂದ್ರೆ, ಈ ದಿನವನ್ನ ನಾವೇನಪ್ಪಾ ಅಂತಂದ್ರೆ ಕೆಲವೊಂದು ವಿಶೇಷ ಆಚರಣೆಯನ್ನ ನಾವು ಮಾಡಿ ಆಚರಿಸ್ತೇವೆ. ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ವರ್ಷ ಪೂರ್ತಿ, ವರ್ಷದ 365 ದಿನಾನೂ ಕೂಡ ನಾವು ರೈತರನ್ನ ನೆನೆಸ್ಲೇಬೇಕು. ಅವ್ರಿಗೆ ಸಾಧ್ಯವಾದಷ್ಟು ಸಪೋರ್ಟ್ನ ನಾವು ಬೇರೆ ಅಂದ್ರೆ ಈಗ ನಾವು ರೈತರಲ್ಲದಿರೋರು ರೈತರಿಗೆ ಸಾಕಷ್ಟು ನಾವು
ಸಹಾಯ ಮಾಡಬೇಕು ಸಣ್ಣಗೌಡ್ರೆ. ಯಾಕೆಂತಂದ್ರೆ ನಾವು ಕೆಲವೊಮ್ಮೆ ನೋಡ್ಬಿಡ್ತೀವಿ, ರೈತ ತನ್ನ ಜಮೀನಿನಿಂದ ಬೆಳೆದು ತಂದಂತಹ ಬೆಳೆಯನ್ನು ಹಾದಿಯಲ್ಲಿ ಅಥವಾ ರೋಡ್ನಲ್ಲಿ ನಿಂತು ಮಾರಾಟ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಅವನೊಟ್ಟಿಗೆ ನಾವು ಬಾರ್ಗೇನ್ ಮಾಡೋದಕ್ಕೆ ಹೋಗ್ತೀವಿ. ಅದೇ ನೀವು ಮಾಲ್ಗಳಿಗೆ ಹೋಗಿ ಅವರು ಕೇಳಿದಷ್ಟು ಹಣವನ್ನು ಕೊಟ್ಟು ತರ್ತೀವಿ. ರೈತನ ಕಷ್ಟವನ್ನು ಅರಿತಂಥ ನಾವು ರೈತ ನೇರವಾಗಿ ಮಾರಾಟಕ್ಕೆ ಬಂದಂಥ ಸಮಯದಲ್ಲಿ ಅವನ ಹತ್ತಿರ ಯೋಗ್ಯವಾದಂಥ ಬೆಲೆ ಕೊಟ್ಟು ಕೊಂಡ್ಕೊಳ್ಳೋದು ಸೂಕ್ತ ಅಂತ ಅನಿಸುತ್ತೆ. ಹಾಗೆಯೇ ಇತ್ತೀಚೆಗೆ ಪರಿಸ್ಥಿತಿ ಕೂಡ ಬದಲಾಗ್ತಾ ಇದೆ. ಆದರೆ ಇತ್ತೀಚೆಗೆ ಅವರಿಗೆ ಸಾಮಾಜಿಕವಾಗಿಯೂ ಕೂಡ ಒಂದಿಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇರಬೇಕಲ್ವಾ ಸಣ್ಣಗೌಡ್ರೆ?
ಈ ಇತ್ತೀಚೆಗೆ ಏನಾಗಿದೆ ಅಂದ್ರೆ ಸರ್, ರೈತರಿಗೆ ಬೆಲೆ ಬೆಳೆ ಅನ್ನೋದಕ್ಕಿಂತನೂ ಅವರಿಗೆ ಒಂದು ಬೆಲೆ ಇಲ್ದಂಗ ಆಗ್ಬಿಟ್ಟಿದೆ ಸರ್ ರೈತರಿಗೆ.
ಹೌದು ಹೌದು
ಸಾಕಷ್ಟು ಸರ್ ನಾವು ಕೇಳಿರ್ಬೋದು, ಈಗ ರೈತರಿಗೆ ಅಂದ್ರೆ ಏನು ಹೆಣ್ಣು ಮಗಳು ಸಿಗೋದು ಅಂದ್ರೆ ಮದುವೆ ಆಗ್ಲಿಕ್ಕೆ ಹೆಣ್ಣು ಸಿಗೋದು ಕಷ್ಟ ಅಂತಂದು ಹೇಳ್ತಾರೆ. ಆದ್ರೆ ಹುಡುಗಿ ಹುಡ್ಕೋದು ಸಾಕಷ್ಟು ಕಷ್ಟದ ಕೆಲಸಗಳಾಗಿ ಇತ್ತೀಚೆಗೆ ನಾವು ನೋಡ್ತೀವಿ ಸರ್. ಆಮೇಲೆ ನಾವು ಸಾಕಷ್ಟು ಸರಿ ಓದಿದ್ದೀವಿ ಸರ್, ಪೇಪರ್ನಲ್ಲಿ ಓದಿರ್ಬೋದು ಅಥವಾ ನಮ್ಮ ಕಣ್ಣೆದುರಿಗೆ ನಡೀತಿರುತ್ತೆ. ರೈತರಿಗೆ ಅಂತಂದ್ರೆ ತಮ್ಮ ಮಗಳನ್ನ ಕೊಡ್ಲಿಕ್ಕೆ ಸಾಕಷ್ಟು ಜನ ಮುಂದೆ ಬರೋದಿಲ್ಲ ಸರ್.
ಕೆಲವೊಮ್ಮೆ ತಮಾಷೆಯಾಗಿ ಹೇಳಿದ್ದು ಇಲ್ಲ ನಿಜನೋ ಗೊತ್ತಿಲ್ಲದೆ ಇದ್ರೂ ಕೂಡ ಉತ್ತಮ ಆದಾಯ ಇರತಕ್ಕಂಥ ರೈತ ಹೆಣ್ಣು ಸಿಗದೇ ಇರುವಂಥ ಸಂದರ್ಭದಲ್ಲಿ ಪಟ್ಟಣ ಪ್ರದೇಶಗಳಿಗೆ ಸೇರಿ ಅಲ್ಲಿ 10,000 ರೂಪಾಯಿಗೆ ಯಾರದೋ ಒಟ್ಟಿಗೆ ಕೂಲಿಯನ್ನು ಮಾಡಿ ಮದುವೆಯಾಗಿ ಮತ್ತೆ ಪುನಃ ಹಳ್ಳಿಗೆ ಬಂದು ರೈತಾಪಿ ಜೀವನವನ್ನು ಮಾಡಿದ್ದು ಇದೆ ಅಂತ ಹೇಳ್ತಾ ಇರ್ತಾರೆ.
ಹೌದು ಸರ್, ನಮ್ಮ ಕಣ್ಣೆದುರಿಗೆ ನಡೆದಿರ್ತಕ್ಕಂಥ ಸಾಕಷ್ಟು ಉದಾಹರಣೆಗಳಿದಾವೆ ಸರ್. ಸೊ ಇಲ್ಲಿ ನಮಗೆ ಏನಪ್ಪಾ ಅಂತಂದ್ರೆ ರೈತರೇ ರೈತರಿಗೆ ಒಂದು ಏನು ಬೆಲೆ ಕೊಡೋದನ್ನ ನಾವು ಕಲಿಬೇಕಾಗುತ್ತೆ ಸರ್.
ಹೌದು ಹೌದು.
ಯಾಕಂತಂದ್ರೆ ಇದು ಜೀವನ ಅಂತಂದ್ರೆ ಬರೀ ಹಣದಲ್ಲಿ ಮಾತ್ರ ಅಳೆಯೋದಲ್ಲ. ರೈತನಿಗೆ ಇರ್ತಕ್ಕಂಥ ಸಮಾಧಾನ ಅಂತ ಇರ್ಬೋದು ಅಥವಾ ಅವರ ಒಂದು ಮನಃಶಾಂತಿ ಬೇರೆ ಕಡೆಗೆ ಕೆಲಸ ಮಾಡೋರಿಗೆ ಸಿಗೋದು ಕಷ್ಟ ಅಂತಂದು ನನ್ನ ಒಂದು ಅನಿಸಿಕೆ ಸರ್.
ಹಾಗೇನೆ ಉತ್ತಮ ಪರಿಸರದಲ್ಲಿ ಅವರ ಆರೋಗ್ಯವೂ ಕೂಡ ಸದೃಢವಾಗಿ ಇಟ್ಕೊಳ್ಳೋದಕ್ಕೆ ಅತ್ಯುತ್ತಮವಾದಂತಹ ಮಾರ್ಗ ನಮ್ಮ ರೈತಾಪಿ ವರ್ಗದವರದ್ದು.
ಹೌದು ಹೌದು ಸರ್, ಡೆಫಿನೆಟ್ಲಿ ಸರ್. ಸೊ ಹಾಗಾಗಿ ದಯವಿಟ್ಟು ನನ್ನ ಒಂದು ಇದೇನಂತಂದ್ರೆ ರೈತರಿಗೆ ನಾವು ಮದುವೆ ಮಾಡ್ಲಿಕ್ಕೆ ಹೆಣ್ಣು ಕೊಡೋದಿರ್ಬೋದು, ಇದನ್ನ ನಮ್ಮ ಸಮಾಜದಲ್ಲಿ ರೈತನಿಗೆ ಒಂದು ಬೆಲೆಯನ್ನ ನಾವು ಕೊಡ್ಲೇಬೇಕಾಗುತ್ತೆ ಸರ್.
ರೈತನನ್ನ ನೆನೆಯುವಂತಹ ದಿನ ಇಂದು. ಇಂದು ಕಿಸಾನ್ ದಿವಸ್, ರೈತರ ದಿನ. ನಾವೆಲ್ಲರೂ ಕೂಡ ಒಂದು ಯೋಚನೆ ಮಾಡಬೇಕು. ನಾವು ತಿನ್ನುವ ತುತ್ತು ಅನ್ನದ ಅಗಳು ಕೂಡ ರೈತನ ಬೆವರ ಹನಿಯಿಂದ ಬಂದಿರುವಂಥದ್ದು. ರೈತ ದುಡಿದು ನಮಗಾಗಿ ಕೊಡುವಂತಹ ಅನ್ನವನ್ನು ನಾವು ಊಟ ಮಾಡ್ತಾ ಇದ್ದೀವಿ.
ಹೌದು ಸರ್, ಹೌದು ಸರ್. ಅದ್ರ ಜೊತೆಗೆ ಇತ್ತೀಚೆಗೆ ಏನಪ್ಪಾ ಅಂತಂದ್ರೆ ಸರ್, ಅದೇ ಈ ಒಂದು ಇದನ್ನ ಚೇಂಜ್ ಮಾಡ್ಲಿಕ್ಕೆ ಅಂತಂದೆ, ಅಂದ್ರೆ ಸಮಾಜದ ಮನಸ್ಥಿತಿಯನ್ನ ಚೇಂಜ್ ಮಾಡ್ಕೊಳ್ಲಿಕ್ಕೆ ಅಂತಂದು ಈ ರೈತರನ್ನ ಸೆಲ್ಫ್ ಸಫಿಶಿಯನ್ಸಿ ಮಾಡ್ಲಿಕ್ಕೆ ಅಂತಂದ್ರೆ ಕೆಲವೊಂದು ಯೋಜನೆಗಳನ್ನ ಸರ್ಕಾರ ಈಗ ತರ್ತಾ ಇದೆ ಸರ್. ಅದರಲ್ಲಿ ಮುಖ್ಯವಾಗಿ ಒಂದು ರೈತ ಉತ್ಪಾದಕರ ಕಂಪನಿ ಅಂತಂದು ಉತ್ಪಾದಕ ಕಂಪನಿಗಳನ್ನ ಸರ್ಕಾರ ಹುಟ್ಟಾಕ್ತಾ ಇದೆ ಸರ್ ಇತ್ತೀಚೆಗೆ. ಯಾಕೆಂತಂದ್ರೆ ನಾವು ಬೆಳೆದಿರ್ತಕ್ಕಂಥ ಬೆಳೆಯನ್ನ ನಾವು ಎಲ್ಲೋ ಈಗ ರೈತ ಮಾರುಕಟ್ಟೆಗೆ ಹೋದಾಗ ಅಲ್ಲಿ ಕೇಳಿರ್ತಕ್ಕಂಥ ಇದಕ್ಕೆ ನಾವು ಏನು ದರಕ್ಕೆ ನಾವು ಕೊಟ್ಟು ಬರುವಂತ ವ್ಯವಸ್ಥೆ ಇತ್ತು. ಆದ್ರೆ ಇದನ್ನ ಮನಗಂಡು ಏನಪ್ಪಾ ಅಂತಂದ್ರೆ ಇತ್ತೀಚೆಗೆ ಈ ಸರ್ಕಾರ ಏನ್ ಮಾಡಿದೆ ಸರ್, ಸುಮಾರು 2015ನೇ ಇಸ್ವಿಯಿಂದ ಏನಪ್ಪಾ ಅಂತಂದ್ರೆ ಈ ಒಂದು ರೈತ ಉತ್ಪಾದಕ ಕಂಪನಿಗಳನ್ನ ಉತ್ತೇಜಿಸಲು ಸಾಕಷ್ಟು ಕೆಲಸಗಳನ್ನ ಮಾಡ್ತದೆ ಸರ್. ಇದರಲ್ಲಿ ಏನು ಅಂತಂದ್ರೆ ರೈತರೇ ತಮ್ಮ ಊರಿನಲ್ಲಿ ಸುತ್ತಮುತ್ತ ಒಂದು 4-5 ಹಳ್ಳಿ ಸೇರ್ಕೊಂಡ್ಬಿಟ್ಟು ಒಂದು ರೈತ ಉತ್ಪಾದಕರ ಕಂಪನಿ ಅಂತ ಮಾಡ್ಕೊಂಡ್ರೆ ಅಂದ್ರೆ ಅವ್ರಿಗೆ ಬೇಕಾಗಿರ್ತಕ್ಕಂಥ ಸಲಕರಣೆಗಳನ್ನ ಅವರೇ ನೇರವಾಗಿ ಕಂಪನಿಗಳಿಂದ ಖರೀದಿಸಿ ರೈತರಿಗೆ ಒದಗಿಸಬಹುದು ಸರ್ ಒಂದು. ಆಮೇಲೆ ಇವರು ಉತ್ಪಾದನೆ ಮಾಡಿರ್ತಕ್ಕಂಥ ಬೆಳೆ ಏನಿರುತ್ತೆ ಅದನ್ನ ಅವರಿಗೆ ಬೇಕಾಗಿರ್ತಕ್ಕಂಥವ್ರಿಗೆ ಬೇಕಾಗಿರ್ತಕ್ಕಂಥ ಕಂಪನಿಗೆ ಅಥವಾ ಯಾವ್ದಾದ್ರು ಪ್ರೊಸೆಸಿಂಗ್ ಇಂಡಸ್ಟ್ರಿಗಳಿಗೆ ಅವರೇ ನೇರವಾಗಿ ಮಾರುಕಟ್ಟೆಯನ್ನ ಮಾಡೋದ್ರಿಂದ ಏನಪ್ಪಾ ಅಂತಂದ್ರೆ ಇಲ್ಲಿ ದಲ್ಲಾಳಿಗಳ ಒಂದು ಹಾವಳಿ ಕಡಿಮೆ ಆಗುತ್ತೆ ಸರ್.
ಇಲ್ಲೊಂದು ಮಾತಿದೆ ಸಣ್ಣಗೌಡ್ರೆ, ರೈತ ಬೆಳೆಯೋನು, ಗ್ರಾಹಕರು ಕೊಂಡ್ಕೊಳ್ಳೋರು. ರೈತ ಕಡಿಮೆ ಬೆಲೆಗೆ ಮಾರ್ತಾನೆ, ಗ್ರಾಹಕ ದುಬಾರಿ ಬೆಲೆಗೆ ಕೊಂಡ್ಕೋತಾನೆ, ಮಧ್ಯದಲ್ಲಿ ಇರುವಂತಹ ದಲ್ಲಾಳಿಗಳು ದುಡ್ಡು ಮಾಡ್ಕೊಂಡು ಹೋಗ್ತಾರೆ ಅಂತ ಏನಂತೀರಿ?
ಹಾ ಸರ್, ಈ ಒಂದು ಕಾರಣದಿಂದನೇ ನಮ್ಮ ರೈತ ಸಾಲದಲ್ಲಿ ಇರೋದು ಸರ್. ಸೊ ಹಾಗಾಗಿ ಈ ಒಂದು ವ್ಯವಸ್ಥೆಯನ್ನ ಬದಲಾವಣೆ ಮಾಡ್ಲಿಕ್ಕೆ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಕೂಡಿ ಈ ಒಂದು ರೈತ ಉತ್ಪಾದಕ ಕಂಪನಿಗಳನ್ನ ಮಾಡ್ತಿದ್ದಾರೆ. ಸೊ ಅದರಲ್ಲಿ ಸಾಕಷ್ಟು ರೈತರು ಭಾಗಿಯಾಗಬೇಕು ಅಂತ ನಾನು ರೈತರಲ್ಲಿ ಕೇಳ್ಕೊಂತೀವಿ ಸರ್. ಯಾಕಂತಂದ್ರೆ ಅವ್ರಿಗೆ ಗೊತ್ತಿಲ್ಲದೆ ಇದ್ರೂ ಕೂಡ ನಾವು ಅವರು ಯಾವ್ದಾದ್ರು ನಮ್ಮ ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆ ಇಲಾಖೆ, ಹತ್ತಿರದ ತೋಟಗಾರಿಕೆ ಇಲಾಖೆಗೆ ಹೋಗಿ ಈ ತರ ರೈತ ಉತ್ಪಾದಕ ಕಂಪನಿನ ನಾವು ಮಾಡ್ಕೋಬೇಕು ಅಂತ ಅವ್ರು ಕೇಳ್ಕೊಂಡ್ರೆ ಅಂದ್ರೆ ಕೃಷಿ ಇಲಾಖೆ ಅಥವಾ ರೈತ ನಮ್ಮ ತೋಟಗಾರಿಕೆ ಇಲಾಖೆ ಮುಖಾಂತರನೇ ಈ ಒಂದು ರೈತ ಉತ್ಪಾದಕ ಕಂಪನಿಯನ್ನ ಮಾಡಿಸಿಕೊಡುವಂತ ವ್ಯವಸ್ಥೆ ಇರುತ್ತೆ ಸರ್. ಇದ್ರ ಮುಖಾಂತರ ನಾವೇನಪ್ಪಾ ಅಂದ್ರೆ ಈಗ ಆಲ್ಟರ್ನೇಟ್ ಮಾರ್ಕೆಟಿಂಗ್ ಅಂತ ಹೇಳ್ತೀವಿ ಸರ್. ಈಗ ನಾವೆಲ್ಲೇ ಪ್ರತಿ APMCಗೆ ಹೋಗಿ ನಾವು ಕೊಡ್ಬೇಕು ಅಂತನಿಲ್ಲ, ಇಲ್ಲಿ ಈ ತರದ ವ್ಯವಸ್ಥೆ ಮಾಡ್ಕೊಂಡಾಗ ಅವರೇ ನೇರವಾಗಿ ಮಾರುಕಟ್ಟೆ ಮಾಡ್ಬೋದು. ಮತ್ತೆ ಜೊತೆಗೆ ಏನಪ್ಪಾ ಅಂದ್ರೆ ಈ FPOಗಳಿಗೆ ಪ್ರೊಸೆಸಿಂಗ್ ಇಂಡಸ್ಟ್ರಿಗಳನ್ನ ಕೊಡ್ಲಿಕ್ಕೂ ಕೂಡ ಇದರಲ್ಲಿ ಸಾಕಷ್ಟು ಯೋಜನೆಗಳಿದಾವೆ ಸರ್. ಮತ್ತೆ ಜೊತೆಗೆ ಈ ಸೆಕೆಂಡರಿ ಅಗ್ರಿಕಲ್ಚರ್ ಅಂತ ಇತ್ತೀಚೆಗೆ ನೀವು ಕೇಳಿರ್ಬೋದು ಸರ್. ಅದರಲ್ಲಿ ಏನಪ್ಪಾ ಅಂತಂದ್ರೆ ಈ ಪ್ರಾಸೆಸಿಂಗ್ ಇಂಡಸ್ಟ್ರಿಗಳಿಗೆ ಅಂತಂದ್ರೆ ಆಹಾರ ಸಂಸ್ಕರಣೆ ಮಾಡ್ಲಿಕ್ಕೋಸ್ಕರನೇ ಸಾಕಷ್ಟು ಯೋಜನೆಗಳನ್ನ ಸರ್ಕಾರ ಕೊಡೋದ್ರಿಂದ ಏನಪ್ಪಾ ಅಂದ್ರೆ ಅಲ್ಲಿ ರೈತರಿಗೆ ಏನಾಗುತ್ತೆ ಅಂತಂದ್ರೆ ಒಬ್ಬರೇ ಮಾಡ್ಬೇಕು ಅಂತಂದಾಗ ಸಾಕಷ್ಟು ಈ ಇನ್ವೆಸ್ಟ್ಮೆಂಟ್ ಅಂತಂದ್ ಮಾಡ್ಬೇಕಾಗ್ತದೆ. ಬಟ್ ಇಲ್ಲಿ ಗುಂಪಾಗಿ ಮಾಡಿದಾಗ ಏನಾಗುತ್ತೆ ಅಂದ್ರೆ ಆ ಇನ್ವೆಸ್ಟ್ಮೆಂಟ್ ಇಂಡಿವಿಜುವಲ್ ರೈತನ ಮೇಲೆ ಹೊರೆ ಬೀಳದೇ ಇರೋದ್ರಿಂದ ಸರ್ ಇಲ್ಲಿ ಈ ತರದ ಒಂದು ಟೆಕ್ನಾಲಜಿಗಳನ್ನ ಬಳಸ್ಕೊಂಡ್ಬಿಟ್ಟು ರೈತ ಒಂದು ಸೆಲ್ಫ್ ಸಫಿಶಿಯನ್ಸಿನ ಹೊಂದಬಹುದು ಸರ್. ಅವರು ತಮ್ಮ ಕಾಲ್ ಮೇಲೆ ತಾವು ನಿಂದಿರುವಂತ ವ್ಯವಸ್ಥೆನ ಮಾಡ್ಕೋಬಹುದು ಸರ್.
ಸಣ್ಣಗೌಡ್ರೆ, ಈ ರೈತರ ದಿನಾಚರಣೆಯ ದಿನದಂದು ನೀವು ಬಹಳಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಿ. ಇನ್ನು ರೈತರಿಗಾಗಿ ಒಂದು ಮಾಹಿತಿಯನ್ನು ಹೇಳ್ಬೋಣ. ರೈತರೇ, ನಿಮಗೆ ಹಲವಾರು ಸೌಲಭ್ಯಗಳನ್ನು ಸರ್ಕಾರ ಒದಗಿಸ್ತಾ ಇದೆ. ಈ ಸೌಲಭ್ಯಗಳ ಬಗ್ಗೆ ತಿಳ್ಕೋಬೇಕು ಅಂತಂದರೆ ನಿಮ್ಮ ಊರಿಗೆ ವಿಕಸಿತ್ ಭಾರತ್ ಸಂಕಲ್ಪ ಯಾತ್ರೆ ಬರ್ತಾ ಇದೆ. ಈ ಒಂದು ಯಾತ್ರೆಯಲ್ಲಿ ಸುಮಾರು 52 ಯೋಜನೆಗಳ ವಿವರವಾದಂಥ ಮಾಹಿತಿಯ ತುಣುಕುಗಳನ್ನು ಒಳಗೊಂಡಂತಹ ಒಂದು ವ್ಯಾನ್ ಬರುತ್ತೆ. ಅಲ್ಲಿ ನೀವು ಭಾಗವಹಿಸ್ಬೋದು. ಪ್ರಧಾನಮಂತ್ರಿಯವರಿಗೆ ನೀವು ನಿಮ್ಮ ಸಂದೇಶವನ್ನು ಕಳಿಸೋದಕ್ಕೆ ಅವಕಾಶ ಇದೆ. ಅಲ್ಲಿ ಕ್ವಿಜ್ ಕಾರ್ಯಕ್ರಮ ಇರುತ್ತೆ, ಅದರಲ್ಲೂ ಭಾಗವಹಿಸಬಹುದು. ಹಲವಾರು ಬ್ಯಾಂಕಿನ ಅಧಿಕಾರಿಗಳು, KVKಯ ವಿಜ್ಞಾನಿಗಳು, ಅದೇ ರೀತಿಯಲ್ಲಿ ಗ್ಯಾಸ್ ಏಜೆನ್ಸಿಯವರು, ಅಂಚೆ ಕಚೇರಿಯವರು ಎಲ್ಲರೂ ಕೂಡ ಅಧಿಕಾರಿಗಳು ಅಲ್ಲೇ ಇರ್ತಾರೆ ಅನ್ನೋದನ್ನು ಕೂಡ ನಿಮಗೆ ತಿಳಿಸ್ತಾ ಇದ್ದೀವಿ. ಈ ಒಂದು ವಿಕಸಿತ್ ಸಂಕಲ್ಪ ಭಾರತ ಯಾತ್ರಾ ರಥ ನಿಮ್ಮ ಊರಿಗೆ ಬಂದಂಥ ಸಮಯದಲ್ಲಿ ಈಗ ನಾವು ಏನೆಲ್ಲ ಹೇಳಿದ್ವಲ್ವ, ಆ ಎಲ್ಲ ಯೋಜನೆಗಳ ಬಗ್ಗೆ ಮಾಹಿತಿನೂ ಸಿಗುತ್ತೆ. ನಿಮಗೆ ಹಲವಾರು ಯೋಜನೆಗಳಿಗೆ ನೋಂದಣಿ ಮಾಡ್ಕೊಳ್ಳೋದಕ್ಕೂ ಅವಕಾಶ ಸಿಗುತ್ತೆ. ಈ ಮಾಹಿತಿಯನ್ನು ಪಡ್ಕೊಳ್ಳಿ. ಹಾಗೆಯೇ ಇಂದು ಕಿಸಾನ್ ದಿವಸ ಆಗಿರೋದ್ರಿಂದ ಎಲ್ಲ ರೈತರುಗಳಿಗೂ ಕೂಡ ಶುಭಾಶಯಗಳನ್ನು ಹೇಳ್ತಾನೆ. ಈ ಒಂದು ಶುಭಾಶಯ ಕೇವಲ ಇಂದೊಂದಿಗೆ ಅಲ್ಲ, ನಿರಂತರವಾಗಿ ನಿಮ್ಮೊಟ್ಟಿಗೆ ಇರಲಿ. ವರ್ಷ ಪೂರ್ತಿ ರೈತ ದಿನಾಚರಣೆ ಆಗಲಿ, ನೀವು ನಮಗೆ ಆಹಾರವನ್ನು ಒದಗಿಸ್ತಾ ಹೋಗಲಿ ಎನ್ನೋ ಆಶಯದೊಂದಿಗೆ ನಮಸ್ಕಾರ, ಧನ್ಯವಾದ.
ನಮಸ್ಕಾರ ಸರ್, ಧನ್ಯವಾದಗಳು.
ಇದುವರೆಗೆ ಕಿಸಾನ್ ದಿವಸ್ ಈ ಹಿನ್ನೆಲೆಯಲ್ಲಿ ದಾವಣಗೆರೆಯ ಐಸಿಆರ್ ತರಳುಬಾಳು ಕೃಷಿ ವಿಜ್ಞಾನ ಕೇಂದ್ರದ ಮಣ್ಣು ವಿಜ್ಞಾನ ವಿಷಯ ತಜ್ಞರಾದಂತಹ ಡಾ H.M. Sanna gowder ಅವರೊಂದಿಗೆ ಸಂವಾದ ಕೇಳಿದಿರಿ. ಇವರೊಂದಿಗೆ ಸಂವಾದದಲ್ಲಿ ಪಾಲ್ಗೊಂಡವರು ಭದ್ರಾವತಿಯ ಆಕಾಶವಾಣಿ ಕೇಂದ್ರದ.